ಹಾಯ್, ಹಲೋ, ನಮಸ್ತೆ. zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಅಚಾನಕ್ಕಾಗಿ ಇವತ್ತು ನಾನು ಒಂದು ತುಣುಕನ್ನು ನೋಡಿದೆ. ಆ ತುಣುಕನ್ನು ನೋಡಿದ ತಕ್ಷಣ ಗಂಟ್ಲಲ್ಲಿ ಪದಗಳು ಬರಲ್ಲ, ಮಾತುಗಳು ಬರಲ್ಲ ಅಂತಾರಲ್ಲ, ಅದು ನನಗೆ ಆ ಅನುಭವ ಆಯಿತು. ಯಾಕಪ್ಪ, ಯಾವ ವಿಚಾರ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಎಸ್, ಇವತ್ತು ನಾನು veera chandrahasa ಸಿನಿಮಾದ ಒಂದು ಸಣ್ಣ ತುಣುಕನ್ನು ನನಗಿವತ್ತು ravi basrur ಸರ್ ತೋರಿಸಿದ್ರು. ಅದನ್ನು ನೋಡಿದ ತಕ್ಷಣ ಭಾವುಕಳಾದೆ, ಮಾತೇ ಬರಲಿಲ್ಲ, ಗಂಟ್ಲಲ್ಲೇನೋ ಸಿಕ್ಕಾಕೊಂಡಂಗಾಯ್ತು. ಎಸ್, ನಾನು ಮಾತಾಡ್ತಾ ಇರೋದು veera chandrahasa ಸಿನಿಮಾದ ಬಗ್ಗೆ. ನಿಮ್ಗೆ ಗೊತ್ತಿರೋ ಹಾಗೆ ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ ಏಪ್ರಿಲ್ 18ಕ್ಕೆ. ಇದೊಂಥರ ಹಿಸ್ಟರಿ ಕ್ರಿಯೇಟ್ ಮಾಡುವಂತಹ ಸಿನಿಮಾ. ಯಾವ ರೀತಿ ಹಿಸ್ಟರಿ ಕ್ರಿಯೇಟ್ ಮಾಡಬಹುದು ಅನ್ನೋದನ್ನ ನೀವು ಆಲ್ರೆಡಿ ಈಗ ಊಹೆ ಮಾಡಿದ್ರಿ. ನನಗೂ ಕೂಡ ಒಂದಷ್ಟು ವಿಚಾರಗಳು ಈ ಸಿನಿಮಾ ಯಕ್ಷಗಾನ ಇಡೀ ಚಿತ್ರರಂಗದ ಇತಿಹಾಸದಲ್ಲೇ ಯಾರೂ ಮಾಡದಂತಹ ಹೊಸ ಪ್ರಯತ್ನಕ್ಕೆ, ಹೊಸ ಸಾಹಸಕ್ಕೆ ಇಲ್ಲಿ ಸಾಕ್ಷಿ ಆಗ್ತಿರುವಂತಹ ಸಿನಿಮಾ ಅಂತ ಹೇಳಿದ್ರೆ ಈ ಸಿನಿಮಾ. ಸರ್, ನಾನು ಮಾತಾಡಿಸ್ತಾ ಹೋಗ್ತೀನಿ. ನನ್ನ ಜೊತೆ ravi basrur ಸರ್ ಇದ್ದಾರೆ. ನಮಸ್ತೆ ಸರ್. ನೀವು ತೋರಿಸಿದಂತಹ ಆ ತುಣುಕು ನಂಗೊಂಥರ ಏನೋ ಮಾತೇ ಬರಲಿಲ್ಲ, ಏನು ನೋಡ್ತಾ ಇದ್ದೀನಿ ನಾನು, ಏನಾಗ್ತಾ ಇದೆ ಅಂತ ಒಂಥರ ಅನಿಸ್ಬಿಡ್ತು. 100% ಜನರಿಗೂ ಕೂಡ ಅದು ಆ ಫೀಲ್ ಆಗಬಹುದು ಅಂತ ಅನ್ಸುತ್ತೆ ಈ ಸಿನಿಮಾ ರಿಲೀಸ್ ಆದ ಬಳಿಕ. ಮೊದಲ ರಿಯಾಕ್ಷನ್ ಸರ್?
ಖಂಡಿತ, ಅಂದರೆ ಸಿನಿಮಾದ ತುಣುಕನ್ನು ಏನು ಶೋರೀಲ್ನ ನಿಮ್ಗೆ ತೋರಿಸಿದ ಉದ್ದೇಶವೇ ನಮಗೂ ಸಿನಿಮಾ ಮಾಡುವವರಿಗೂ ಜನರಿಗೂ ಮಧ್ಯ ಬ್ರಿಡ್ಜ್ ನೀವೇ. ನಿಮಗೆ ನಿಮ್ಮೊಳಗೆ ಆ ಕಾನ್ಫಿಡೆನ್ಸ್ ತರಬೇಕು, ನಿಮಗೂ ಅದು ಖುಷಿ ಕೊಡಬೇಕು ಅಂತ. ಸಾಕಷ್ಟು ಸಿನಿಮಾಗಳನ್ನು ನೋಡಿರ್ತೀರ, ಇದು ಸಿನಿಮಾ ಅನ್ನೋ ದೃಷ್ಟಿಕೋನದಲ್ಲಿ ನಾವು ಮಾಡಿಲ್ಲ. ನಮ್ಮೆಲ್ಲರ ಜವಾಬ್ದಾರಿ ಕರ್ನಾಟಕದ ಒಂದು ಗಂಡು ಮೆಟ್ಟಿನ ಕಲೆ, ಕರಾವಳಿಯ ಮೂರು ಜಿಲ್ಲೆಗೆ ಸೀಮಿತ ಆಗಿದೆ. ಇದು ಅದನ್ನು ದಾಟಿ ಇಡೀ ಪ್ರಪಂಚಕ್ಕೆ ಇದು ತಿಳಿಯುವ ಮಟ್ಟಕ್ಕೆ ನಡಿಬೇಕು, ಇದರ ವಿಸ್ತಾರ ಆ ಮಟ್ಟಕ್ಕೆ ಆಗಬೇಕು ಅಂತ ಉದ್ದೇಶ. ಸತತ ಒಂದೂವರೆ ವರ್ಷದಿಂದ ಇದರ ಹಿಂದೆ ವರ್ಕ್ ಮಾಡಿದ್ದೀವಿ, ಪ್ರೀ ವರ್ಕಿಂದ ಹಿಡಿದೆಲ್ಲದು ಒಂದು 12 ವರ್ಷದ ಕನಸು ಇದು ಜನರಿಗೆ ತೋರಿಸ್ಬೇಕು ಅಂತ ನಮ್ಮ ಆಸೆ.
ಓಕೆ ಸರ್, ಅಲ್ಲಿ ಓದ್ತಾ ಇದ್ದೆ ನಾನು, ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸಂಪೂರ್ಣ ಯಕ್ಷಗಾನ ವೈಭವವನ್ನು ಬೆಳ್ಳಿತೆರೆಯ ಮೇಲೆ ನೋಡುವಂಥ ಅವಕಾಶ ನಮಗೆ ಸಿಗ್ತಾ ಇರುವಂಥದ್ದು. ನಮಗದು ಲಕ್ಕಿ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ನೀವು ಜಸ್ಟ್ ಆ ತುಣುಕಿ ನಮ್ಗೆ ಆ ಥರ ಮಾಡಿದ್ರೆ ಇಡೀ ಸಿನಿಮಾ ನಮ್ಮನ್ನು ಯಾವ ಲೆವೆಲ್ಗೆ ಕೂರಿಸ್ಬೋದು, ಯಾವ ಲೆವೆಲ್ಗೆ ನಮ್ಗೆ ಕಾಡಬಹುದು ಅನ್ನೋದೊಂದು ಕಲ್ಪನೆ ಶುರು ಆಗ್ಬಿಟ್ಟಿದೆ ನನಗೆ. ಸರ್, ಈ ಉದ್ದೇಶ ಯಾಕೆ ಬಂತು, ಈ ಥರದ ಸಿನಿಮಾ ಯಾಕೆ ಮಾಡಬೇಕು ಅಂತ ಯಾಕೆ ಬಂತು? ಆ್ಯಂಡ್ ನಿಮ್ಮನ್ನು ಆಗಲೇ ಹೇಳ್ತಾ ಇದ್ದೆ ನಾನು, ಸರ್ ಸರಳವಾಗಿ ಇರ್ತೀರಾ, ಹೆಂಗೆ ಸಾಧ್ಯ ನೀವು ಬಹುಮುಖ ಪ್ರತಿಭೆ, ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀರಾ ಮ್ಯೂಸಿಕ್ ಅಂತ ಬಂದಾಗ, ಇದಕ್ಕೆ ಡೈರೆಕ್ಷನಲ್ಲೂ ಕೂಡ 100% ಹಿಸ್ಟ್ರಿ ಕ್ರಿಯೇಟ್ ಮಾಡೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಏನು ಹೇಳ್ತೀರಾ ಸರ್?
ಈ ನಾರ್ಮಲಾಗಿ ಕಮರ್ಷಿಯಲ್ ಸಿನಿಮಾ ಅಂತ ನಾವು ಮಾಡೇ ಮಾಡ್ತೀವಿ. ನಂದು ಇದು 6ನೇ ಸಿನಿಮಾ. ಈ ಸಿನಿಮಾ ಬಂದವಾಗ ನನಗೆ ಈ ಟಿಪಿಕಲ್ ಡೈರೆಕ್ಷನು ಇದೆಲ್ಲ ಆ್ಯಂಗಲ್ಗಿಂತ ಇಂಪಾರ್ಟೆಂಟ್ ನನಗನ್ಸಿದ್ದು ಇಷ್ಟು ವರ್ಷಗಳ ಕಾಲ ಫ್ರಮ್ ಚೈಲ್ಡ್ಹುಡ್ ಈ ಭೂಮಿಯ ನಮ್ಮ ಕರಾವಳಿ ಮಣ್ಣಿನಲ್ಲಿ ಹುಟ್ಟಿದ ಮೇಲೆ ಅಲ್ಲಿನಿಂದ ಇಲ್ಲಿ ತನಕನೂ ಆ ಸಂಗೀತವನ್ನು ಅದನ್ನು ಕೇಳಿ ಆಸ್ವಾದಿಸಿ ಅದರಿಂದ ಇವತ್ತಿಗೆ ಏನಾದರೂ ಒಂದು ಸಾಧನೆಯಲ್ಲಿ ಒಂದು 2 ರೂಪಾಯಿ ಆ ಕಡೆ ಸಂಪಾದನೆ ಮಾಡಿ 2 ರೂಪಾಯಿ ಹೆಸರು ಸಂಪಾದನೆ ಮಾಡಿದ್ದೀನಿ ಅಂದರೆ ಇವೆಲ್ಲದ 100ಕ್ಕೆ 200% ಕ್ರೆಡಿಟು ಯಕ್ಷಗಾನಕ್ಕೆ ಹೋಗುತ್ತೆ.
ಹ್ಮ್. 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 ಹ್ಮ್.
ನಮಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ನಮ್ಮ ಒಳಗಡೆ ಒಂದು ಯಕ್ಷಗಾನದ ನಾದವನ್ನು ಅದು ಕ್ರಿಯೇಟ್ ಮಾಡಿದೆ ಆಲ್ರೆಡಿ.
ಹ್ಮ್. ಹ್ಮ್.
ಇದಕ್ಕೊಂದು ಕ್ರೆಡಿಟ್ ಇದಕ್ಕೊಂದು ಸರಿಯಾದ ವೇದಿಕೆ ಕ್ರಿಯೇಟ್ ಆಗಬೇಕು. ಇದನ್ನು ಒಂದು ಮತ್ತೆ ಪುನಃ ನಾನು ನನ್ನ ಜವಾಬ್ದಾರಿ ಇದನ್ನು ಪರಿಚಯ ಮಾಡಿಸ್ಬೇಕು ಎಲ್ಲರಿಗೂ.
ಹ್ಮ್. ಹ್ಮ್.
ನಾನು ಕಂಡಂಥ, ನಾನು ಅನುಭವಿಸಿದಂಥ ಏನು ಸಂಗೀತದ ಒಂದು ಝಲಕ್ ಇದರಲ್ಲಿ ಏನಿದೆ, ಅದ್ರ ಜೊತೆಗೆ ಎಷ್ಟೊಂದು ವಿಷಯಗಳು ಇದ್ರ ಒಳಗಡೆ ಇದೆ.
ಹ್ಮ್. ಹ್ಮ್.
ಹಿಸ್ಟಾರಿಕಲ್ ವಿಷಯಗಳನ್ನು, ಪೌರಾಣಿಕ ವಿಷಯಗಳನ್ನು ತಿಳಿಯುವಂಥ ಒಂದು ಅದ್ಭುತವಾದಂಥ ಆರ್ಟ್.
ಹ್ಮ್. ಹ್ಮ್.
ಅದಾದಮೇಲೆ ಆ ವಿಜುವಲ್ ಬ್ಯೂಟಿ, ಅದರ ವೇಷದ ಭೂಷಣದ ಬ್ಯೂಟಿ, ಒಂದು ಫೈನೆಸ್ಟ್ ಆರ್ಟ್.
ಹೌದು. ಹ್ಮ್.
ನನ್ನ ಕಣ್ಣಿಗೆ ಹತ್ರ ಅಷ್ಟು ಸಾವಿರಾರು ವರ್ಷಗಳಿಂದ ಇಲ್ಲಿ ತನಕ ಅದು ಕ್ಯಾರಿಯಾಗಿ ಬಂದಿದೆ ಅಂದರೆ ಇದು ನಮ್ಮ ಜವಾಬ್ದಾರಿ ಮುಂದಿನ ಜನ್ರೇಷನ್ವರಿಗೂ ಇದನ್ನು ತಿಳಿಪಡಿಸ್ಬೇಕು.
ಹ್ಮ್. ಹ್ಮ್.
ಅದ್ರ ಜೊತೆಗೆ ವಾಕ್ಚಾತುರ್ಯ ಯಕ್ಷಗಾನ ನಮ್ಮ ಕರಾವಳಿಗರಿಗೆ ಇದು ನನ್ನ ಲೆಕ್ಕದಲ್ಲಿ ಇದು ನಮಗೆ ಬಯಸದೆ ಬಂದ ಭಾಗ್ಯ.
ಹೌದು. ಹ್ಮ್. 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 ಹೌದು.
ನಾವು ಪುಣ್ಯವಂತರು, ನಮಗೆ ಈ ಕಲೆ ಸಿಕ್ಕಿದೆ ಅಂತಲ್ಲ.
ಹ್ಮ್. ಹ್ಮ್.
ಇದು ಉಳಿದವರು ಇದನ್ನು ಈ ಸವಿಯನ್ನು ಸವಿಯುವಂಥ ಭಾಗ್ಯ ಅವ್ರಿಗೆ ಸಿಗಲಿ ಅಂತ ನನ್ನ ಉದ್ದೇಶ.
ಹ್ಮ್. ಹ್ಮ್. ಓಕೆ.
ಇದು ಕರಾವಳಿಗೆ ಸೀಮಿತ ಆಗದೆ ಇದು ಕರ್ನಾಟಕದ ರೆಪ್ರೆಸೆಂಟಿಂಗ್ ಕಲೆ ಇದು.
ಹ್ಮ್. ಓಕೆ.
ಕರ್ನಾಟಕನ ನೀವು ಎಲ್ಲೇ ರೆಪ್ರೆಸೆಂಟ್ ಮಾಡ್ಬೇಕನ್ನ ಹೇಳಿದ್ರು ನಮ್ಮ ಅಲ್ಲಿ ಎಲ್ಲರಿಗೂ ಯಕ್ಷಗಾನದ ವೇಷ ಇರುತ್ತೆ, ಹಿಂಗೆ ಮೂರ್ತಿ ಇರುತ್ತೆ, ಕಿರೀಟ ಹಾಕಿರ್ತಾರೆ.
ಹಾಂ. ಹೌದು.
ಬಟ್ ಜನರಿಗೆ ಅದು ಏನಂತ ಗೊತ್ತಾಗಬೇಕು. ಬರೀ ಯಕ್ಷಗಾನ ಹೆಸರು ಮಾತ್ರ ಕೇಳಿರ್ತಾರೆ.
ಹ್ಮ್.
6 ಗಂಟೆ ಕಾಲ ಅದನ್ನು ಕೂತು ನೋಡುವಂಥ ತಾಳ್ಮೆ ಯಾರಿಗೂ ಇರುವುದಿಲ್ಲ ಈ ಕಾಲಘಟ್ಟದಲ್ಲಿ.
ಖಂಡಿತ.
ಈಗ ಅಂದರೆ ಎಲ್ಲರೂ ರೀಲ್ಸಲ್ಲಿ ಬಂದು 30 ಸೆಕೆಂಡನ್ನೇ ಈಗ ಫಾಸ್ಟ್ ಫಾರ್ವರ್ಡಲ್ಲಿ ನೋಡುವಂಥ ಕಾಲಘಟ್ಟಕ್ಕೆ ನಾವು ಬಂದು ಕೂತಿದ್ದೇವೆ.
ಹೌದು ಸರ್. ಹ್ಮ್. ಹ್ಮ್. ಹೌದು, ಹೌದು.
ಇದನ್ನು ಒಂದು ವ್ಯವಸ್ಥಿತವಾಗಿ ನೋಡೋ ಥರ ಆಗಬೇಕು.
ಹ್ಮ್.
ಆ ಕಲ್ಪನೆ ಹುಟ್ಟಬೇಕು ಅವರಿಗೆ.
ಹ್ಮ್.
ಚೌಕಿಯಲ್ಲಿದ್ದಂಥ 4 ಕಂಬದ ಒಳಗಡೆ ಇರುವಂಥ ಕಲ್ಪನೆ ನಾವು ಆ ಭಾಗದಲ್ಲಿ ಇರೋದ್ರಿಂದ ನಮಗೆ ಅವನು ಹೇಳಬೇಕಾದ್ರೆ ಗೊತ್ತಾಗ್ತಿತ್ತು.
ಹ್ಮ್. ಹ್ಮ್.
ಏನು ಕಲಾವಿದರು ಹೇಳಬೇಕಾದ್ರೆ ಇಲ್ಲಿ ಆಸ್ಥಾನ ಹೀಗಿದೆ, ಎಲ್ಲ ಆಗಿದೆ, ಇದರಲ್ಲಿ ಹಂಸಗಳು ಓಡಾಡ್ತಾ ಇದ್ವು, ಏನು ಕೆಳಗಡೆ ರತ್ನಕಂಬಳಿಯನ್ನು ಹಾಸಿದ್ರು, ಈ ಥರ ಹೇಳಿದಾಗ ಸಿಂಹಾಸನ ಹೀಗಿತ್ತು ಅಂತ ಹೇಳಿದವಾಗ ಅವರ ಮಾತುಗಾರಿಕೆಯಲ್ಲಿ ಕಲ್ಪನೆಗಳನ್ನು ಹುಟ್ಟಿಸ್ತಾ ಇದ್ರು.
ಹ್ಮ್. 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 ಹೌದು.
ಆ ಕಲ್ಪನೆಗಳನ್ನು ಮತ್ತೆ ಪುನಃ ಏನು ಪ್ರಾಕ್ಟಿಕಲಿ ತಗೊಂಬಂದರೆ ಹೇಗಿರುತ್ತೆ ಅಂತ ನಾನು ಈ ಸಿನಿಮಾ ಕೈಗೆತ್ಕೊಂಡೆ.
ಹ್ಮ್. ಹ್ಮ್.
ಅದೇ ರೀತಿಯಲ್ಲಿ ಭಗವಂತನ ಆಶೀರ್ವಾದ, ಯಕ್ಷಗಾನದ ಒಂದು ದೈವಿ ಕಲೆಯ ಒಂದು ಆಶೀರ್ವಾದ, ಉಳಿದೆಲ್ಲವನ್ನು ಅದೇ ಕ್ಯಾರಿ ಮಾಡ್ಕೊಂಡು ತಗೊಂಬಂದಿದೆ ಇಲ್ಲಿ ತನಕ.
ಹ್ಮ್. ಓಕೆ.
ಒಂದು ಯಕ್ಷಗಾನವನ್ನು ಎಲ್ಲರಿಗೂ ಪರಿಚಯ ಮಾಡಬೇಕನ್ನೋದೇ ಮುಖ್ಯ ಉದ್ದೇಶ.
Super sir.
ಇದು ಸಿನಿಮಾ ಅಂತ ನಾನು ಏನು ಯಕ್ಷ ಸಿನಿಮಾ.
ಹ್ಮ್. ಯಕ್ಷ ಸಿನಿಮಾ. ಸೂಪರ್ ಸರ್. ನಾನು ಯಾರು ಹಾಕಲ್ಲ ಅನ್ಸುತ್ತೆ ಪರಿಶ್ರಮ ಅಂತೆಲ್ಲ ಈ ಥರದ್ದೆಲ್ಲ. ನಾನು ಕೆಲವೆಲ್ಲ ಸಣ್ಣ ಸಣ್ಣದನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಎಲ್ಲ ಹೊಸ ಹೊಸ ತನ ಕಂಡು ಬರ್ತಾ ಇದೆ ನನಗೆ.
ಖಂಡಿತ ಎಲ್ಲ ನಂದು ಎಲ್ಲ ಸಿನಿಮಾಗಳಲ್ಲೂ ನಾನು ಅಂದರೆ ನನ್ನ ಒಬ್ಬನಿಂದ ಆಯಿತು ಅಂತ ಹೇಳಿ, ಯಾಕಂದರೆ ನಾನು ಒಬ್ಬ ಸಂಗೀತ ನಿರ್ದೇಶಕನಾಗಿ ನನ್ನ ವೃತ್ತಿ, ನಿರ್ದೇಶನ ಅನ್ನುವಂಥದ್ದು ನಂದೇನಿದೆ ನಂದು ಹಾಬಿ.
ಅದೇ. ಹೌದು. ಹ್ಮ್.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ವರ್ಷಕ್ಕೆ ಸಿನಿಮಾಗಳನ್ನು ಸಂಗೀತ ನಿರ್ದೇಶಕನಾಗಿ ದುಡಿತೀನಿ.
ಹೌದು. ಹ್ಮ್.
ಯಾವ ಕೆಟ್ಟ ಅಭ್ಯಾಸಗಳು ಇಲ್ಲ, ಭಗವಂತನ ದೆಸೆಯಿಂದ ಅಂಟಿಲ್ಲ.
<laughs> ಹಾ.
ಅಟ್ಲೀಸ್ಟ್ ಇದನ್ನು ರೈಟ್ ವೇಯಲ್ಲಿ ರೈಟ್ ಜಾಗಕ್ಕೆ, ಕೆರೆಯ ನಿನ್ನ ಕೆರೆಗೆ ಚೆಲ್ಲಿ ಅನ್ನೋ ಮಾತಿದ್ದಾಗೆ ವರ್ಷಕ್ಕೊಂದು ಸಿನಿಮಾ ಮಾಡುವ ಮೂಲಕ ಅಟ್ಲೀಸ್ಟ್ ಒಂದಿಷ್ಟು ಜನರಿಗೆ ಒಂದು 4,000 ರಿಂದ 5,000 ಜನ ಬದುಕ್ತಾರೆ ಒಂದು ಸಿನಿಮಾ ಮಾಡೋದ್ರಿಂದ.
ಹ್ಮ್. ಓಕೆ. ಓಕೆ.
ನಾನು ಯಾಕೆ ಮಾಡಬಾರ್ದು ಅಂತ ದಿಕ್ಕಿನಲ್ಲಿ ಸಿನಿಮಾ ಮಾಡೋದನ್ನ ಶುರು ಮಾಡಿದೆ. ಇದು ನನ್ನ 6ನೇ ಸಿನಿಮಾ.
ಓಕೆ.
ಒಂದು ಆತ್ಮತೃಪ್ತಿ ಇದೆ, ನನ್ನ ಎಲ್ಲ ಹೆಜ್ಜೆಗಳಲ್ಲೂ ಆತ್ಮತೃಪ್ತಿ ಇದೆ.
ಹಾ.
ಈ ಹೆಜ್ಜೆಯಲ್ಲಿ ನನಗೆ ಸಂಪೂರ್ಣವಾದಂಥ ಆತ್ಮತೃಪ್ತಿ ಇದೆ.
ಹ್ಮ್.
ನಾನು ಏನು ಮಾಡಲಿಕ್ಕಂತ ಬಂದಿದ್ದೇನೆ ಅದನ್ನು ಮಾಡಿದಂಥ ಒಂದು ಖುಷಿ ನನಗಿದೆ.
ಹಾ. ಸೂಪರ್ ಸರ್. ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಅವ್ರನ್ನು ಕೂಡ ಭೇಟಿಯಾಗಿ ಬಂದ್ರಿ, ಈ ತುಣುಕನ್ನು ಅವ್ರಿಗೆ ತೋರಿಸಿದ್ದೀರ ಅನ್ನೋದು ಕೂಡ ಗೊತ್ತಾಯ್ತು. ಅವ್ರ ರಿಯಾಕ್ಷನ್ ಹೇಗಿತ್ತು ಸರ್? ಅವ್ರ ಮನಸ್ಸಿನ ಮಾತು ಹೇಗಿತ್ತು? ಅವ್ರ ಕಣ್ಣುಗಳಲ್ಲಿ ಏನೆಲ್ಲ ಕಾಣಿಸ್ತು ನಿಮ್ಗೆ ಅಂತ ಹೇಳಿ ಏನೆಲ್ಲ ಚರ್ಚೆ ಮಾಡಿದ್ರಿ ನೀವು ಅಂತ?
ಖಂಡಿತ ಇದು ಅದೇ ಬಯಸದೆ ಬಂದ ಭಾಗ್ಯ. ಸಿನಿಮಾನ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ನನ್ನ ಲೆಕ್ಕದಲ್ಲಿ ಸಿನಿಮಾವೇ ಡಿಸೈಡ್ ಆಗಿದೆ.
ಹ್ಮ್.
ನಾನೊಂದು ರೂವಾರಿ ಅಷ್ಟೇ, ಅದನ್ನು ಎತ್ಕೊಂಡು ಹೋಗಲಿಕ್ಕೆ ಒಂದು ರೂವಾರಿ ಆದೆ ಅಂತ ನಾನು ಇಷ್ಟಪಡ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ನನಗೆ ಈ ದಿಕ್ಕಲ್ಲಿ ಹೊರಟವಾಗ ಅಶೋಕ್ ಮಿರ್ಜಿ ಅಂತ ಅವರೊಬ್ರದ್ದು ಪರಿಚಯ ಆಗುತ್ತೆ.
ಹ್ಮ್.
ನಮ್ಮ ಟೀಮ್ನವ್ರ ಮೂಲಕವೇ, ಸಂತೋಷ್ ವೆಂಕಿ ಅವ್ರ ಮೂಲಕ ಅಶೋಕ್ ಮಿರ್ಜಿ ಅವರೊಂದು ಪರಿಚಯ ಆಗುತ್ತೆ. ಅದಾದಮೇಲೆ ಅವರಿಗೆ ಶೋರಿಲ್ನ, ನಿಮಗೆ ತೋರಿಸಿದಂಥ ಶೋರಿಲ್ನ ಅವರಿಗೆ ತೋರಿಸಿದೆ.
ಹ್ಮ್. ಹ್ಮ್.
ತೋರಿಸಿದವಾಗ ಅವ್ರು ಇಷ್ಟು ಚೆನ್ನಾಗಿ ಮಾಡಿದ್ದೀರಾ, ಇದನ್ನು ಏನು ಮಾಡಬೇಕಂತ ಅಂದ್ಕೊಂಡಿದ್ದೀರಿ, ಇದಕ್ಕೆ ಏನಾದ್ರು ಮಾಡಬೇಕಲ್ಲ ಸರ್, ನನಗೂ ಅದೇ ಆಸೆ ಇದೆ, ಹೇಗೆ ಅಪ್ರೋಚ್ ಆಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಒಂದು ದಾರಿ ಮಾಡಿಕೊಡಿ ಸರ್ ಅಂತ ಹೇಳಿದಾಗ ಅವರು ಇಮಿಡಿಯೇಟಾಗಿ ಪ್ರಭಾಕರ್ ಸರ್ಗೆ ಕನೆಕ್ಟ್ ಮಾಡಿಕೊಟ್ರು.
ಹ್ಮ್. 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 ಹ್ಮ್.
ಅವ್ರಿಗೂ ಹೋಗಿ ಶೋರಿಲ್ ತೋರಿಸಿದೆ.
ಓಕೆ.
ಪ್ರತಿಯೊಬ್ಬರಿಗೂ ಅಂದರೆ ಅವ್ರ ಒಳಗಡೆ ಕಲೆ ಬಗ್ಗೆ, ಸಂಸ್ಕೃತಿ ಬಗ್ಗೆ ಇರುವಂಥ ಏನು ಕಾಳಜಿ, ಇವೆಲ್ಲವೂ ಸ್ಪೀಡಾಗಿ ನಡಲಿಕ್ಕೆ ಒಂದು ದಾರಿ ಆಯಿತು.
ಹ್ಮ್. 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 ಓಕೆ.
ಅದಾದಮೇಲೆ ಇಮಿಡಿಯೇಟಾಗಿ 1 or 2 ಡೇಸಲ್ಲಿ ನನಗೆ ಸಿದ್ದರಾಮಯ್ಯ ಅವ್ರನ್ನ ಇಮಿಡಿಯೇಟಾಗಿ ಫೋನ್ ಮಾಡಿ ಕರೆದ್ರು, ಸಾಹೇಬರು ಫ್ರೀ ಇದ್ದಾರೆ ಬಂದು ನೋಡಿ ಅಂತ ಹೇಳಿ.
ಹ್ಮ್. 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 ಓಕೆ.
ನಮ್ಮ ಅದೃಷ್ಟ, ನಮ್ಮ ಪಾಲಿಗೆ ಬಂದಂಥ ಒಂದು ಏನು ಅದೃಷ್ಟ ಅಂತ ಹೇಳ್ಬೋದು.
ಹ್ಮ್. ಹ್ಮ್. ಹ್ಮ್.
ಸಿದ್ದರಾಮಯ್ಯ ಅವರಿಗೆ ಇದನ್ನು ತೋರಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ತು.
ಹ್ಮ್.
ಆ 3 ನಿಮಿಷದ ಕ್ಲಿಪ್ಪನ್ನು, ಶೋರಿಲ್ನ ಕಂಪ್ಲೀಟಾಗಿ ನೋಡಿದ್ರು, ತುಂಬ ಖುಷಿಪಟ್ಟರು.
ಹ್ಮ್.
ನಮ್ಮ ತಂಡದ ಪರಿಶ್ರಮವನ್ನು, ನಮ್ಮ ತಂಡ ಮಾಡಿದಂಥ ಎಫರ್ಟನ್ನು ಅವರು ಅವ್ರ ಮಾತುಗಳ ಮೂಲಕ ನನ್ನನ್ನು ಹೊಗಳಿದ್ರು.
ಹ್ಮ್. ಹ್ಮ್.
ಅದ್ರ ಜೊತೆಗೆ ನಾವು ಅವರಿಗೆ ಅಪ್ರೋಚ್ ಮಾಡಿದಂಥ ಒಂದಿಷ್ಟು ವಿಷಯಗಳಿತ್ತು, ಒಂದಿಷ್ಟು ಟ್ಯಾಕ್ಸ್ ಫ್ರೀ ಮಾಡಿಕೊಡಿ, ಅದ್ರ ಜೊತೆಗೆ ಯಕ್ಷಗಾನ ಕಲಾವಿದರ ಬದುಕು 6 ತಿಂಗಳು ಕೆಲಸ, 6 ತಿಂಗಳು ಕೆಲಸ ಇಲ್ಲ, ಅವರಿಗೆ ಇನ್ನುಳಿದ 6 ತಿಂಗಳು ಏನಾದ್ರು ಒಂದು ಭತ್ಯೆ ಸಿಗೋ ಥರವೋ ಅಥವಾ ಅವರಿಗೆ ಯಕ್ಷಗಾನ ಆಡುವ ಥರ ವೇದಿಕೆಗಳು ಈ ಥರದೊಂದಿಷ್ಟು ಕ್ರಿಯೇಟ್ ಆಗಬೇಕು.
ಹ್ಮ್. ಹ್ಮ್. ಹ್ಮ್.
ಅದ್ರ ಜೊತೆಗೆ ಒಂದಿಷ್ಟು ಆಧುನೀಕರಣದ ಕಿಟ್ಗಳು,
ಹ್ಮ್.
ಅಂದರೆ ಸ್ಪೀಕರ್ ಆಗಿರ್ಬೋದು, ಲ್ಯಾಪಲ್ ಮೈಕ್ಗಳಾಗಿರ್ಬೋದು, ಒಳ್ಳೆಯ ಧ್ವನಿವರ್ಧಕ ಆಗಿರ್ಬೋದು, ಈ ಥರದ್ದೆಲ್ಲ ಒಂದಿಷ್ಟು ವ್ಯವಸ್ಥೆಗಳ ಕಿಟ್ಗಳು ಅವರಿಗೆ ಸಿಗೋ ಥರ ಆಗಬೇಕು.
ಹ್ಮ್.
ಇಷ್ಟು ವರ್ಷಗಳಿಂದ ಪಾಪ ಸರ್ವಿಸ್ ಮಾಡ್ಕೊಂಡು ಬಂದಿದ್ದಾರೆ, ಸೇವೆ ಕೊಟ್ಕೊಂಡು ಬಂದಿದ್ದಾರೆ. ಅವರೆಲ್ಲರಿಗೂ ಒಂದು ಇನ್ಶೂರೆನ್ಸ್ ಥರದಲ್ಲೋ ಏನೋ ಸಮಥಿಂಗ್ ಆ ಕಡೆಗೆ ಒಂದು ಗಮನ ಹರಿಬೇಕು ಅಂತ ಹೇಳಿ ಒಂದಿಷ್ಟು ಪಾಯಿಂಟ್ಗಳನ್ನು ಹಾಕಿ ಅವ್ರಿಗೆ ಕೊಟ್ವಿ. ಖಂಡಿತ ಅವರು ಅದನ್ನು ನೋಡಿ ತುಂಬ ಖುಷಿಪಟ್ಟರು. ಆಮೇಲೆ ಅದನ್ನ ಹೇಳಿದ್ರು, ಇದರಲ್ಲಿ ಈಗ ಸರ್ಕಾರ ಕಡೆಯಿಂದ ಏನೇನು ಬೇಕು ವ್ಯವಸ್ಥೆಗಳು ಅದನ್ನು ನಾನು ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಅದು ನಮಗೆ ಇನ್ನೊಂದು ರೆಕ್ಕೆ ಬಂದಷ್ಟು ಖುಷಿಯಾಯಿತು. ಅದಾದಮೇಲೆ ನಮ್ಮ ಸಂಸ್ಕೃತಿ ಮತ್ತು ಇದ್ರ ಬಗ್ಗೆ ಅವ್ರಿಗಿರುವಂಥ ಕಾಳಜಿ, ಅದಾದಮೇಲೆ ಅವ್ರು ನೋಡುವಂಥ ದೃಷ್ಟಿಕೋನ ನಮ್ಗೆ ಭಾಳ ಖುಷಿಯಾಯಿತು. ಪ್ರತಿ ಅಷ್ಟನ್ನು 2.5-3 ನಿಮಿಷ ಕಾಲವು ನೋಡಿ ಅದನ್ನು ಖುಷಿಪಟ್ಟು ತುಂಬ ಖುಷಿಪಟ್ಟರು. ಇದು ಅವರ ದೊಡ್ಡತನ, ನಮ್ಮ ಕಲ್ಚರ್ ಬಗ್ಗೆ ಅವರಿಗಿರುವಂಥ ಅಪಾರ ಗೌರವ, ನಮ್ಮ ಕಲೆಯನ್ನು ಇಷ್ಟು ಮಟ್ಟಕ್ಕೆ ಏನು ಪ್ರಶಂಸೆ ಕೊಟ್ಟರು. ಖಂಡಿತ ತುಂಬ ಆ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ. ಈ ಥರದ ಎಲ್ಲ ಕಲೆಗಳನ್ನು ಗುರುತಿಸಿ ಅದನ್ನು ಬೆಳಕು ಚೆಲ್ಲುವಂಥ ಕಾರ್ಯಕ್ರಮಗಳು ಇನ್ನೂ ನಡೀಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೂಪರ್ ಸರ್. ಸರ್ಕಾರಿ ಶಾಲೆ ಮಕ್ಕಳುಗಳಿಗೆಲ್ಲ ಉಚಿತವಾಗಿ ತೋರಿಸುವಂತಹ ಒಂದು ವ್ಯವಸ್ಥೆ ಕೂಡ ನಡೆದಿದೆ ನೋಡಿ. ಇದೆಲ್ಲವೂ ಕೂಡ ನೋಡಿ ನನ್ಗನ್ಸುತ್ತೆ, ಈ ಯಕ್ಷಗಾನ ಅಂತ ಬಂದಾಗ ಅದೊಂಥರ ಭಕ್ತಿ ಸರ್.
ಖಂಡಿತ.
ಅದು ಏನೋ ಕೆಲವು ಅದನ್ನ ದೇವ್ರ ಥರನೇ ನೋಡ್ಬಿಡ್ತಾರೆ ನಮ್ಮ ಭಾಗದ ಜನರು.
ಹೌದು ಹೌದು,
ಸೊ ಎಲ್ಲ ದೇವರೇ ಎಲ್ಲನೂ ಮಾಡಿಸ್ತಾ ಇದೆ ಏನೋ ನಿಮ್ಮ ಮೂಲಕ ಅಂತ ನನಗನ್ಸ್ತಾ ಇದೆ.
ಖಂಡಿತ.
ಎಲ್ರಿಗೂ ವಿಶ್ವಕ್ಕೆ ಪಸರ್ಲಿ ಅಂತ ಹೇಳಿ.
ಹಾಂ, ಹೌದು ಹೌದು.
ಸರ್, ಏನ್ ಹೇಳ್ತಾರೆ ಸರ್ ಮಕ್ಕಳಿಗೆ ಉಚಿತವಾಗಿ?
ಖಂಡಿತ. ಅಂದರೆ ನಾವು ಅಪ್ರೋಚ್ ಆಗಿದ್ದು ಹಾಗೆ ಒಂದಿಷ್ಟು ಒಂದು ಟ್ಯಾಕ್ಸ್ ಫ್ರೀ ಮಾಡೋ ಥರ, ಅದಾದಮೇಲೆ ಗೌರ್ಮೆಂಟ್ ಶಾಲೆಗಳಿಗೆ ಸಿನಿಮಾ ನೋಡಿ ತೋರಿಸುವಂಥ, ಯಾಕಂದರೆ ಒಂದು ಅವೇರ್ನೆಸ್ ಹುಟ್ಟಬೇಕು. ಇಲ್ಲಿ ಸಿನಿಮಾ ಅಂತ ಆಯಿತು, ಅದು ಹೋಯಿತು ಅನ್ನೋದಕ್ಕಿಂತ ಇಂಪಾರ್ಟೆಂಟು ಈ ಭಾಗದ ವಿಷಯಗಳು ಎಲ್ರಿಗೂ ಅದು ಮನದಟ್ಟಾಗೋ ಥರ ಆಗಬೇಕು.
ಹೌದೌದು.
ಪುಸ್ತಕ ಪಠ್ಯಗಳಲ್ಲಿ ಅದ್ರ ಬಗ್ಗೆ ಸಾಕಷ್ಟು ವಿಷಯಗಳು ಬರೋ ಥರ ಆಗಬೇಕು. ವಾರ್ಷಿಕೋತ್ಸವದ ಸಮಯದಲ್ಲಿ ಯಕ್ಷಗಾನ ಆಡಿಸುವಂಥ ಕಾರ್ಯಕ್ರಮ ನಡಿಬೇಕು. ಈ ಥರ ಎಲ್ಲ ನಡೆದವಾಗ ಅಟ್ಲೀಸ್ಟ್ ಒಂದಿಷ್ಟು ಮಾತುಗಾರಿಕೆ ಇವೆಲ್ಲ ಹುಟ್ಕೊಳ್ಳುತ್ತೆ. ಸೊ ಅದು ಹುಟ್ಟುವಲ್ಲಿ ನಾವೆಲ್ಲರೂ ಶ್ರಮ ವಹಿಸಬೇಕು ಅಂತ ನನಗೆ ಅನಿಸುತ್ತೆ. ಇದು ನನ್ನ ಲೆಕ್ಕದಲ್ಲಿ ಯಕ್ಷಗಾನಕ್ಕೆ ಒಂದು ಪರ್ವಕಾಲ. ಖಂಡಿತ ನಾವೆಲ್ಲರೂ ಸೇರಿ ಇದನ್ನು ವಿಶ್ವಗಾನ ಮಾಡುವತ್ತ ಹೆಜ್ಜೆ ಇಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಎಲ್ಲ ವೀಕ್ಷಕರಲ್ಲೂ ನನ್ನ ಕಳಕಳಿಯ ವಿನಂತಿ. ಇದು ಸಿನಿಮಾ ಅಂತ ನೀವು ನೋಡದೆ ಒಂದು ಯಕ್ಷಗಾನ ನಮ್ಮ ಕರ್ನಾಟಕದ ಒಂದು ಅತ್ಯದ್ಭುತವಾದಂಥ ಕಲೆ.
ಹೌದು.
ಒಂದೇ ಕಲೆಯಲ್ಲಿ ನಾಟ್ಯ, ಸಂಗೀತ, ಅದಾದಮೇಲೆ ಕತೆ ಹೇಳುವ ವಿಧಾನ, ಅದಾದಮೇಲೆ ಸಾಹಿತ್ಯ ವಿಧಾನ, ಅದಾದಮೇಲೆ ಪುರಾಣ ವಿಷಯಗಳನ್ನೆಲ್ಲವನ್ನು ಹೇಳುವಂಥ ಒಂದು 5 ಅಂಶಗಳನ್ನು ಸೇರಿದಂಥ ಒಂದೇ ಕಲೆ. ಬಾಕಿ ಎಲ್ಲದರಲ್ಲೂ ನಿಮ್ಗೆ ಒಂದಲ್ಲ ಒಂದು ಕಮ್ಮಿ ಇರುತ್ತೆ, ಬಟ್ ಎಲ್ಲವೂ ಮೇಳೈಸಿ ಇರುವಂಥ ಒಂದೇ ಕಲೆ ಯಕ್ಷಗಾನ. ಇಡೀ ಪ್ರಪಂಚಕ್ಕೆ ಎಲ್ಲೇ ಹುಡುಕಿದ್ರು ಸಿಗೋದು ಇದೊಂದೇ. ಇಂಥ ಒಂದು ಒಳ್ಳೆ ಕಲೆ, ವಜ್ರದಂಥ ಕಲೆ ನಮ್ಮ ಹತ್ರ ಇರಬೇಕಾದ್ರೆ ಇದನ್ನು ಸ್ವಲ್ಪ ತಿಕ್ಕಿ ತೊಳೆದು ಜನರಿಗೆ ತೋರಿಸುವ, ಇಡೀ ಪ್ರಪಂಚನ ಇದ್ರ ಕಡೆ ಗಮನ ಹರಿಸುವಂತಾಗಲಿ, ಇದ್ರ ಬಗ್ಗೆ ರಿಸರ್ಚ್ ಪಾಯಿಂಟ್ಗಳು ಹುಟ್ಟಲಿ, ಇದರ ಏನು ಎಲ್ಲಿಂದ ಬಂತು, ಏನು ಕತೆ ಆಯಿತು, ಇದ್ರ ಬಗ್ಗೆ ಸ್ವಲ್ಪ ಸುದೀರ್ಘವಾದಂಥ ಚರ್ಚೆ ಆಗುವಂತಾಗಲಿ ಅಂತ ನನ್ನ ಆಸೆ.
ಓಕೆ. ಓಕೆ.
ಒಂದು ಹಂತದ ಏನು ಅದಕ್ಕೆ ವೈಭವೀಕರಣ ಮಾಡಿ ರಥವನ್ನು ರೆಡಿ ಮಾಡಿ ನಿಮ್ಮ ಮುಂದೆ ತಂದಿದ್ದೇವೆ.
ಹ್ಮ್. ಹ್ಮ್.
ಇನ್ನು ಮುಂದೆ ನಮ್ಮೊಬ್ಬರಿಂದ ಆಗುವಂಥ ಕೆಲಸಗಳಲ್ಲ, ಇನ್ನೆಲ್ಲವೂ ನಮ್ಮ ಕರ್ನಾಟಕದ ಜನ ಇದಕ್ಕೆ ಸೇರಬೇಕು.
ಹ್ಮ್. ಹೌದು. ಹ್ಮ್. ಹ್ಮ್.
ಸೇರಿ ಇದನ್ನು ಈ ರಥವನ್ನು ಎಳೆದು ವಿಶ್ವಕ್ಕೆ ತೋರಿಸುವಂಥ ಕೆಲಸ ಆಗಬೇಕು ಅಂತ.
ಓಕೆ. ಟ್ರ್ಯಾಕ್ಸ್ ಅಂತ ಬಂದರೆ ಅದರಲ್ಲಿ 1600ರಿಂದ 1700 ಟ್ರ್ಯಾಕ್ಸ್. ಏನು ಸರ್, ಅಲ್ಲೂ ಕೂಡ ಹಿಸ್ಟ್ರಿ ಸರ್. ಇದ್ರ ಬಗ್ಗೆ ಹೇಳಿ ಸರ್ ಇದೆಲ್ಲ.
ಅಂದರೆ ಈಗ ನಾರ್ಮಲಾಗಿ ನನ್ನ ಕ್ಯಾಟಗರಿ ನಾವು ವರ್ಕ್ ಮಾಡ್ತಾ, ಬ್ಯಾಕ್ಗ್ರೌಂಡ್ ಸ್ಕೋರ್ಗಳು ವರ್ಕ್ ಮಾಡ್ತಾ ಒಂದು 600ರಿಂದ 700 ಟ್ರ್ಯಾಕ್ಸ್ಗಳನ್ನ ನಾವು ಬಳಸ್ತೀವಿ.
ಹ್ಮ್. ಹ್ಮ್.
ಬಟ್ ಇಲ್ಲಿ ಚಂಡೆ ಮತ್ತು ಮೊದಲೇ ಟ್ರ್ಯಾಕು ನಾವು ಅಂದರೆ ನಮ್ಗೆ ಆ ಲೇಯರು ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ಅನಿಸಿ ನಾವು ಅದನ್ನ ಲೇಯರ್ ಹಾಕಿ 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 ಹತ್ರ ಹತ್ರ 1600 1700 ಟ್ರ್ಯಾಕ್ ಆಗೋಯಿತು.
ಹ್ಮ್. ಹ್ಮ್. ಹ್ಮ್.
ಸೊ ಆ ಮಟ್ಟದ ಡೀಟೇಲಿಂಗ್ ವರ್ಕ್ ಇದರಲ್ಲಿ ಮಾಡಿದ್ದೀವಿ.
ಹ್ಮ್.
ಅದಾದಮೇಲೆ ಫಸ್ಟ್ ಟೈಮು ಒಂದು ನಾವು 48 ಕಿಲೋವಾಟ್ಸಲ್ಲಿ ರೆಕಾರ್ಡ್ ಮಾಡ್ತೀವಿ.
ಹ್ಮ್. ಹ್ಮ್.
ಈಗ ನಿಮ್ಮ ಕ್ಯಾಮರಾ ರೆಕಾರ್ಡ್ ಆಗೋದು ಎಲ್ಲದೂ, ಆಡಿಯೋ ರೆಕಾರ್ಡ್ ಆಗೋದು ಎಲ್ಲದೂ ಆಡಿಯೋ ಡಿಪಾರ್ಟ್ಮೆಂಟ್ ಒಂದು 48 ಕಿಲೋವಾಟ್ಸಲ್ಲಿ ರೆಕಾರ್ಡ್ ಆಗುತ್ತೆ.
ಹ್ಮ್. ಹ್ಮ್. ಓಕೆ.
ಸೊ ನಾವು ಇನ್ನೂ ಡೀಟೇಲಾಗಿ ಇದನ್ನು ಜನರಿಗೆ ಡೀಟೇಲ್ ಕೇಳಿಸೋ ಥರ ಆಗಬೇಕು ಅಂತ ಹೇಳಿ 196 ಕಿಲೋವಾಟ್ಸಲ್ಲಿ ರೆಕಾರ್ಡ್ ಮಾಡಿದ್ದೀವಿ.
ಹ್ಮ್.
ಅಷ್ಟು ಡೀಟೇಲ್ ಇನ್ಫಾರ್ಮೇಷನ್ನ ಜನರಿಗೆ ಕೊಡಬೇಕು ಅಂತ.
ಹ್ಮ್.
ಇದಾದ ಮೇಲೆ ಇದನ್ನು ಪ್ರೋಸೆಸ್ಸಿಗೆ ನಾವು USA ಕಳಿಸಿದವಾಗ ಅಲ್ಲಿಂದ ಅದು ಪ್ರೋಸೆಸ್ ಆಗಿ ಬಂದಂಥ ಸೌಂಡ್ ಏನಿದೆ, ನೀವೀಗೇನು ಒಳಗಡೆ ಕೇಳಿದ್ದೀರ, ಇದು ಇಡೀ ಥಿಯೇಟ್ರನ್ನ ಅಲ್ಲಾಡ್ಸುತ್ತೆ.
ಹ್ಮ್. ಹ್ಮ್. ಹಾಂ. ಹ್ಮ್.
ಇದರಿಂದ ನಾನು ಕಲ್ತಂಥ ಒಂದು ಖುಷಿ ವಿಚಾರ ಏನನ್ನ ಹೇಳಿದ್ರೆ,
ಹ್ಮ್.
ನಮ್ಮ ಕಲ್ಚರು, ನಮ್ಮಲ್ಲಿ ಕಲ್ಚರ್ಲಿರುವಂಥ ಎತ್ನಿಕ್ ಇನ್ಸ್ಟ್ರುಮೆಂಟ್ಗಳು ಯಾವ ವೆಸ್ಟರ್ನ್ ಇನ್ಸ್ಟ್ರುಮೆಂಟ್ಗಳಿಗೂ ಕಮ್ಮಿ ಇಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಸೆಡ್ ಹೊಡೆದು ಅದಕ್ಕಿಂತ ಏನು ರಾವಣನ ಮುಂದೆ ಆಂಜನೇಯ ಎತ್ತಿ ಮೇಲೆ ಕೂತಾಗೆ ಅಷ್ಟು ಶಕ್ತಿ ನಮ್ಮ ದೇಶೀಯ ಇನ್ಸ್ಟ್ರುಮೆಂಟ್ಗಳಲ್ಲಿದೆ ಅಂತ ನನಗೆ ಮೊದಲೇ ಗೊತ್ತಿತ್ತು.
ಹ್ಮ್. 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 ಹ್ಮ್.
ಬಟ್ ಈ ಮಟ್ಟದ ಏನು ಥಿಯೇಟ್ರನ್ನೇ ಅಲ್ಲಾಡಿಸುವಂಥ ಶಕ್ತಿ ನಮ್ಮ ಚಂಡೆ ಮತ್ತು ಮದ್ದಲೆಯಲ್ಲಿದೆ ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾನು ಒಂದಿಷ್ಟು ವಿಷಯಗಳನ್ನು ತಿಳ್ಕೊಂಡೆ ಇದರಲ್ಲಿ.
ಸೂಪರ್ ಸರ್. ಸರ್, ದೃಶ್ಯಗಳನ್ನ ನೋಡ್ತಾ ಇದ್ದೆ, ಒಂದು ದೃಶ್ಯ ವೈಭವ ಅಂತ ಹೇಳಬಹುದು ಸರ್. ಪಂಜಿನ ಬೆಳಕಲ್ಲೇ ಇಡೀ ಕಂಪ್ಲೀಟ್ ದೃಶ್ಯಗಳಿರುತ್ತೆ ಅನ್ನೋದು ಗೊತ್ತಾಯ್ತು. ಅದ್ರ ಬಗ್ಗೆ ಹೇಳಿ ಸರ್, ಹೇಗೆ ಸಾಧ್ಯ ಆಯ್ತು ಅದೆಲ್ಲವೂ ಅಂತ ಹೇಳಿ.
ಇಲ್ಲ, ತುಂಬ ಟಾಸ್ಕ್ ಇತ್ತು ನಮಗೆ.
ಹಾಂ.
ಅಂದರೆ ಬಿಗಿನಿಂಗು ಟೆಸ್ಟ್ ಶೂಟ್ ಅಂತ ಮಾಡಿದ್ವಿ. ಟೆಸ್ಟ್ ಶೂಟ್ ಅಂತ ಮಾಡಿದವಾಗ ಆರ್ಟಿಸ್ಟ್ಗಳನ್ನು ಅವ್ರನ್ನ ಅನಲೈಸ್ ಮಾಡಬೇಕಾಗಿತ್ತು.
ಹ್ಮ್. ಹ್ಮ್.
ಅವ್ರು ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಫ್ಲೋರ್ನ ಅವ್ರು ಬಳಸ್ತಾರೆ, ಅವರು ಕುಣಿತ ಮಾಡ್ತಾ ಅಥವಾ ಮಾತುಗಾರಿಕೆಯಲ್ಲಿ ಯಾವ್ಯಾವ ವೇದಿಕೆಯಲ್ಲಿ ಎಲ್ಲಿಂದ ಎಲ್ಲಿ ಟ್ರಾವೆಲ್ ಆಗ್ತಾರೆ, ಇದರಲ್ಲಿ ಬ್ಯಾಕ್ ಶಾಟ್ ಹೆಂಗೆ ಬರುತ್ತೆ, ಟೂ ಶಾಟ್ ಎಲ್ಲಿಡ್ಬೋದು, ಇದಕ್ಕೋಸ್ಕರ ಒಂದು 2-3 ಟ್ರಯಲ್ಗಳನ್ನೆಲ್ಲ ಮಾಡಿದ್ವಿ.
ಹ್ಮ್. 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 ಹ್ಮ್.
ಅದರಲ್ಲಿ ಒಂದಿಷ್ಟು ವಿಷಯಗಳನ್ನೆಲ್ಲ ಕಂಡುಕೊಂಡಾದಮೇಲೆ ನಮ್ಗೆ ಆ ವಿಜುವಲ್ ಬ್ಯೂಟಿಗೆ ಇದು ಏನೋ ಬೇರೆ ಮಾಡಬೇಕು ಅಂತ ಫಸ್ಟ್ ಡೇ ಒಂದು ಫುಲ್ ಶೂಟ್ ಮಾಡಿದ್ವಿ.
ಹ್ಮ್.
ಶೂಟ್ ಮಾಡಿ ಅದನ್ನ ಎಡಿಟಿಂಗ್ ಟೇಬಲ್ ಹಾಕಿ ಆದಮೇಲೆ ಡೇ ನೈಟ್ ಎಲ್ಲ ಶೂಟ್ ಮಾಡಿದ್ವಿ.
ಹ್ಮ್. ಹ್ಮ್.
ಅದರಲ್ಲಿ ಒಂದು ಡಿಸೈಡ್ ಮಾಡಿದ್ವಿ ನಾವು, ಇಲ್ಲ will go for lamp light, ನಮ್ಮ ಪಂಜಿನ ಬೆಳಕಲ್ಲೇ ನಾವು ಇಡೀ ಸಿನಿಮಾ ಶೂಟ್ ಮಾಡಬೇಕು ಅಂತ.
ಹ್ಮ್. hmm. ಹ್ಮ್. ಹ್ಮ್. ಹ್ಮ್.
ಇದು ತುಂಬ ಟಾಸ್ಕ್, ಯಾಕಂದರೆ ಅಷ್ಟು ಲೈಟ್ ಸೋರ್ಸ್ ನಮಗೆ ಬೇಕು.
ಹ್ಮ್.
ಆ ಲೈಟ್ ಸೋರ್ಸ್ಗಳನ್ನ ಈ ಮಾಡರ್ನ್ ಲೈಟ್ ಕೊಟ್ಟಂಗೆ ಅದು ಕೊಡುತ್ತಿಲ್ಲ ಅಂತ ನಮಗೆ ಭಯ ಇತ್ತು.
ಹ್ಮ್.
ಬಟ್ ತುಂಬ ಬೆಂಕಿ ಬೇಕಿತ್ತು. ಇದರಲ್ಲಿ ನನಗೆ ಥ್ರೂ ಔಟ್ the ನಮ್ಮ ಜರ್ನಿಯಲ್ಲಿ ನನಗೆ ಬೆಳಕಿನ ಸಹಾಯ ಕೊಟ್ಟು ಸಹಾಯ ಮಾಡಿದವರು ನಮ್ಮ ಮಹೇಶ್ ಅವರು, ಲೆಮನ್ ಮಹೇಶ್.
ಹ್ಮ್. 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 ಹ್ಮ್.
ಸೊ ಅವ್ರನ್ನ ಎಷ್ಟು ಹೊಗಳಿದ್ರು ಸಾಲದು.
ಸರಿ.
ಅಂದರೆ ಅವರು ಮತ್ತು ಕ್ಯಾಮರಾಮನ್ ನಮ್ಮ ಕಿರಣ್ ಕುಮಾರ್,
ಹ್ಮ್. ಹ್ಮ್.
ಅಂದರೆ ಕಾಂಬಿನೇಷನ್ ಹೆಂಗಿತ್ತನ್ನ ಹೇಳಿದ್ರೆ ನಮ್ಮ ಸಂಪೂರ್ಣ ತಂಡ, ನಿರ್ದೇಶನ ತಂಡ, ಅದರ ಜೊತೆಗೆ ಕ್ಯಾಮರಾಮನ್ ಆಗಿರಲಿ, ಎಲ್ಲರೂ ಇದೊಂದು ಒಳ್ಳೆಯ ಸಿನಿಮಾ ಆಗ್ತಾಯಿದೆ, ದೇವರ ಒಂದು ಕಲೆ, ಎಲ್ಲರೂ ಅವರವರ ಚಪ್ಪಲಿ ಶೂಗಳನ್ನೆಲ್ಲ 100 ಮೀಟ್ರ್ ಆಚೆಗೆ ಬಿಟ್ಟು ಅಲ್ಲಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ನಾನು ನನ್ನ ಮಾತಿಗೆ ಹೋಗೊಟ್ಟು ಇದೊಂದು ದೈವಿ ಕಲೆ, ಇದಕ್ಕೆ ನಾವು ಇದೇ ರೀತಿ ಇರಬೇಕು ಅಂತ ಹೇಳಿದ್ದಕ್ಕೆ ಅಷ್ಟು ಜನ ಮಾಡಿದ ಕೆಲಸ ಮಾಡಿದಂಥ ರೀತಿ ರಂಗಸ್ಥಳದೊಳಗೆ ಸಾಧ್ಯವೇ ಇಲ್ಲ.
ಹ್ಮ್. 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 ಓಕೆ. ಹ್ಮ್.
ಯಾರು ಬರ್ತಾ ಅದಕ್ಕೆ.
ಹ್ಮ್.
ಅದಾದಮೇಲೆ ಡ್ರಿಂಕ್ಸ್ ಮಾಡಿದವರು ಅವ್ರನ್ನೆಲ್ಲ ಅವಾಯ್ಡ್ ಮಾಡ್ಕೊಂಡು ಅದಕ್ಕೊಂದು ಟೀಮ್ ಇಟ್ಟಿದ್ದೆ.
ಹಾ.
ಅಂದರೆ ಅಷ್ಟು ಮುಂಜಾಗ್ರತೆ ವಹಿಸಿದ್ದೀವಿ.
ಹ್ಮ್.
ಅದಾದಮೇಲೆ ಯಥಾ ಪ್ರಕಾರ ಚೌಕಿ ಪೂಜೆ, ಗಣಪತಿ ಪೂಜೆ, ಗಣಪತಿ ಪೂಜೆ ಆದಮೇಲೆ ಸೆಟ್ಟಿಗೆ ಬಂದು ಅಲ್ಲೂ ಕುಂಬಳಕಾಯಿ ಪೂಜೆ ಮಾಡಿ, ಅದಾದಮೇಲೆ ಶೂಟ್ ಮುಗ್ದಾದ್ಮೇಲೆ ಮತ್ತೆ ಪುನಃ ಕುಂಬಳಕಾಯಿ ಪೂಜೆ ಮಾಡಿ ಗಣಪತಿಗೊಂದು ನಮಸ್ಕಾರ ಹಾಕಿ ಅಲ್ಲಿಂದ ಹೊರಡ್ತೇವೆ.
ಹ್ಮ್. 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 ಹ್ಮ್.
ಇದು ಯಕ್ಷಗಾನದಲ್ಲಿ ಏನೆಲ್ಲ ದಿನನಿತ್ಯ ಆಟ ಆಗ್ತಾ ಆಗುತ್ತೆ ಅಷ್ಟು ನಮ್ಮ ದಿನ ಒಂದು ಆಟ ಆಡ್ದಂಗೆ ನಾವು ಮಾಡಿದ್ವಿ.
ಹ್ಮ್. ಹಾಂ, ಮಾಡಿದ್ದೀರಾ. ಸೂಪರ್ ಸರ್. ಹಿಂದೆ ಈ ಪೋಸ್ಟರ್ ನೋಡ್ತಾ ಇದ್ದಾಗ ನನಗೆ ಶಿವಣ್ಣನ ಲುಕ್ಕು ಅಬ್ಬಬ್ಬ ಅನ್ನೋ ಥರ ಇದೆ ಸರ್. ಅವ್ರಿಗೆ ಇದನ್ನ ಹೇಳಿದಾಗ ಅವರು ಒಪ್ಕೊಂಡಿದ್ದು, ಅವರು ಇದರಲ್ಲಿ ಎಷ್ಟು ಸಮಯ ಕಾಣಿಸ್ಕೊಳ್ತಾರೆ. ಈಗ ಚಂದನ್ ಶೆಟ್ಟಿ ಆಗಿರ್ಬೋದು, ಗರುಡರಾಮ್ ಇವರೆಲ್ಲರೂ ಕೂಡ ಇದ್ದಾರೆ. ಅಂದರೆ ನಮಗೊಂದು ಕುತೂಹಲ ಇದೆ, ಅದರೊಳಗೆ ಏನಿದೆ, ಹೌದು ಯಕ್ಷಗಾನ ನೀವು ತೋರಿಸ್ತಾ ಇದ್ದೀರಾ, ಒಳಗೇನಿದೆ, ಇವರೆಲ್ಲ ಹೇಗೆ ಕಾಣಿಸ್ತಾರೆ ಅನ್ನೋ ಒಂದು ಕುತೂಹಲ ಇರುತ್ತೆ.
ಖಂಡಿತ.
ಅದ್ರ ಬಗ್ಗೆ ಮಾತಾಡಿ ಸರ್.
ಇದು ಚಂದ್ರಹಾಸ ಚರಿತ್ರೆ ಎಲ್ಲರಿಗೂ ಗೊತ್ತಿರುವಂಥದ್ದೇ.
ಹೌದು.
ಇದರಲ್ಲಿ ವೀರಚಂದ್ರಹಾಸ ನಾನು ಏನಕ್ಕಿಟ್ಟೆ ಅಂತ ಹೇಳಿದ್ರೆ, ನನಗೆ ಖುಷಿಯಾಗಿದ್ದು ಒಬ್ಬ ರಾಜ ಅನಿಸ್ಬೇಕಾದ್ರೆ ಹೇಳಿದ್ರೆ ಅವನ ಹತ್ರ ಎಲ್ಲ ಅರ್ಹತೆಗಳು ಯೋಗ್ಯತೆಗಳು ಇದ್ದರೆ ಮಾತ್ರ ಅವನು ರಾಜ ಆಗ್ತಾನೆ.
ಹ್ಮ್. ಹೌದು.
ಇದರಲ್ಲಿ ನಾರ್ಮಲಾಗಿ ಯಕ್ಷಗಾನದಲ್ಲಿ ಏನು ಹೇಳಿದ್ರೆ ಶೃಂಗಾರ ರಸವನ್ನು ತೋರಿಸಿದ್ದಾರೆ.
ಹ್ಮ್.
ಚಂದ್ರಹಾಸನ ಚರಿತ್ರೆಯಲ್ಲಿ ಶೃಂಗಾರ ರಸವೇ ಜಾಸ್ತಿ.
ಹ್ಮ್.
ಇದರಲ್ಲಿ ನನಗೆ ನಾನೊಂದಿಷ್ಟು ಪುರಾಣಗಳ ಕಥೆಗಳು, ಅದ್ರ ಜೊತೆಗೆ ಒಂದಿಷ್ಟು ಹಿಸ್ಟ್ರಿ ಇದರಲ್ಲಿ ಬಂದಂಥ ವಿಷಯಗಳನ್ನು ಓದ್ಕೊಂಡು, ಒಂದಿಷ್ಟು ನಮ್ಮ ಹರಿಕತೆ ಅಲ್ಲಿ ಬರುವಂಥ ಟಾಪಿಕ್ಗಳನ್ನು ಕೇಳಿಕೊಂಡು ಎಲ್ಲದನ್ನ ನಾನು ಕೇಳಿದವಾಗ ನನಗೆ ಈ ಕ್ಯಾರೆಕ್ಟರ್ ಬಗ್ಗೆ ತುಂಬ ಆಸಕ್ತಿ ಹುಟ್ಟಿತು.
ಹ್ಮ್. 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 ಹ್ಮ್.
ಒಬ್ಬ ರಸ್ತೆ ಬದಿಯ ಇಲ್ಲಿ ಭಿಕ್ಷುಕ ಕುಂತಳದ ರಾಜ ಆಗ್ತಾನಂತ ಹೇಳಿದ್ರೆ ಇದು ಸಾಮಾನ್ಯ ವಿಚಾರ ಅಲ್ಲ.
ಹ್ಮ್. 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 ಹೌದು.
ಇದು ಪ್ರತಿಯೊಬ್ಬ ಕಷ್ಟಪಟ್ಟು ಇವತ್ತಿನ ಈ ಪೊಸಿಷನ್ನಿಗೆ ಬಂದು ನಿಂತಿರುವಂಥ ಪ್ರತಿಯೊಬ್ಬನೂ ರಾಜನೇ ನನ್ನ ಲೆಕ್ಕದಲ್ಲಿ.
ಹ್ಮ್. ಹ್ಮ್.
ನೀವೊಂದು 10-15 ವರ್ಷದ ಹಿಂದೆ ತುಂಬ ಕಷ್ಟಪಟ್ಟಿರ್ತೀರಿ ಈ ಫೀಲ್ಡಿಗೆ ಬರಲಿಕ್ಕೆ.
ಹೌದು.
ಇವತ್ತಿಗೆ ಒಂದು ಹಂತಕ್ಕೆ ನೀವು ಅಚೀವ್ಮೆಂಟ್ ಮಾಡಿ ಒಂದು ಹಂತಕ್ಕೆ ವೇದಿಕೆ ಮಾಡ್ಕೊಂಡಿದ್ದೀರ.
ಹ್ಮ್.
ನೀವು ಒಬ್ಬ ರಾಣಿ, <laughs> ರಾಜ ಅಲ್ಲ.
<laughs>
ಸೊ ಹಾಗೆ ಪ್ರತಿಯೊಬ್ಬರು ಅವರವರ ಜೀವನದಲ್ಲಿ ಯಾರ್ಯಾರು ಒಂದು ಹಂತದ ಕಷ್ಟಪಟ್ಟು ಬಂದಿರ್ತಾರೆ ಅವರೆಲ್ಲರೂ ರಾಜರೇ.
ಹೌದು. ಹಾಂ.
ಆ ಕಿಂಗ್ ಆಗುವಂಥ ಎಲ್ಲ ಅರ್ಹತೆಗಳನ್ನು ಪಡೆದಾದ್ಮೇಲೆ ಅವರು ಆ ಪೊಸಿಷನಿಗೆ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಓಕೆ.
ಈ ಕತೆ ನನಗೆ ತುಂಬ ತುಂಬ ಇನ್ಸ್ಪೈರ್ ಆಯಿತು.
ಹ್ಮ್.
ಅದ್ರ ಜೊತೆಗೆ ಅವನ ಜರ್ನಿ ಏನಿದೆ, ಪ್ರತಿ ಭಾಗದಲ್ಲೂ ಅವನು ಆ ದೇವರನ್ನ ನಂಬ್ಕೊಂಡು ಹೋಗುವಂಥ ರೀತಿ, ಶ್ರೀಮನ್ನಾರಾಯಣನ ಅನುಗ್ರಹ, ಅವನ ಕೈಗೆ ಸಾಲಿಗ್ರಾಮ ಸಿಕ್ಕಿದಂಥ ರೀತಿ, ಇವೆಲ್ಲವೂ ತುಂಬ ಇನ್ಸ್ಪೈರ್ ಪಾಯಿಂಟ್ಗಳನ್ನು ನನಗೆ ಕ್ರಿಯೇಟ್ ಮಾಡ್ತು.
ಹ್ಮ್. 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 ಹ್ಮ್.
ಒಂದು ಫ್ಯಾಂಟಸಿ ಇರುವಂಥ ಕತೆ.
ಹ್ಮ್
ಅಂದರೆ ನಾರ್ಮಲ್ ಒಬ್ಬ ವೀರನ ಕತೆ ಜೊತೆಗೆ ಒಂದು ಫ್ಯಾಂಟಸಿ ಇದೆ ಸಿನಿಮಾ ಕಥೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲವೂ ಸಿನಿಮಾಕ್ಕೆ ಒಂದು ಕಮರ್ಷಿಯಲ್ ಎಲಿಮೆಂಟ್ ಕೊಡುವಂಥ ಎಲ್ಲ ಏನು ಘನತೆಯೂ ಇರುವಂಥ ಎಲ್ಲ ಒಂದು ತಾಕತ್ತು ಇರುವಂಥ ಕತೆ ನನಗೆ ಸಿಕ್ತು.
ಹ್ಮ್ ಹ್ಮ್
ಹಾಗಾಗಿ ಅದಕ್ಕೆ veera chandrahasa ಅಂತ ಕತೆ ಇಟ್ಟೆ, ಹೆಸರಿಟ್ಟೆ.
ಓಕೆ. ಹೆಸರಿಟ್ಟು ಟೈಟಲ್.
ಸೊ ಒಂದು ಒಳ್ಳೆಯ ಪ್ರಯತ್ನ ಇದೆಲ್ಲ ನನ್ನ ಒಬ್ಬನ ಪ್ರಯತ್ನಕ್ಕಿಂತ ಇದರಲ್ಲಿ ನಾನು ಆರ್ಟಿಸ್ಟ್ಗಳು, ಕಲಾವಿದರು,
ಹಾಂ, 450ಕ್ಕೂ ಹೆಚ್ಚು ಕಲಾವಿದರು.
ಅದರಲ್ಲಿ ಮುಖ್ಯ ಕಲಾವಿದರಂತೂ ಅವರ ಶ್ರಮಕ್ಕೆ ನಾನು ಹೇಳ್ದಂಗೆಲ್ಲ ಇಲ್ಲಿ ರೋಪ್ ಹಾಕಿ 15 ಫೀಟ್ 20 ಫೀಟಿಗೆ ಮೇಲೆ ಎತ್ತಿ ಎತ್ತಿ ಕೆಳಗೆ ಬಿಸಾಕಿದ್ದಾರೆ.
ಹ್ಮ್ ಹ್ಮ್
ಆ ಮಟ್ಟದ ಸ್ಟ್ರಗಲಲ್ಲೂ ಅವರು ಎಲ್ಲೂ ಒಂದು ಚೂರು ನಾನು ಇದು ಮಾಡಲ್ಲ ಅಂತ ಮಾತಾಡದೆ, ನೀವೇನೋ ಮಾಡ್ತಾಯಿದ್ದೀರಾ, ಇದು ಆಗಲೇಬೇಕಿದು ಅಂತ ಹೇಳಿ ಶ್ರಮವಹಿಸಿ ನನಗೋಸ್ಕರ ಕುದುರೆ ಕಲಿತು, ಇವೆಲ್ಲವೂ ಅವರ ಯಕ್ಷಗಾನದ ಬಗ್ಗೆ ಅವರು ಇಟ್ಟಂಥ ಏನು ನಂಬಿಕೆ, ಗೌರವ.
ಹ್ಮ್ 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 ಓಕೆ.
ಅದಾದಮೇಲೆ ಭಾಗವತರುಗಳು, ಪಟ್ಲ ಸತೀಶ್ ಅವರಾಗಿರಲಿ, ರಾಘವೇಂದ್ರ ಜನ್ಸಾಲೆ ಅವರಾಗಿರಲಿ, ಅದಾದಮೇಲೆ ನಮ್ಮ ಚಿನ್ಮಯ್ ಅವರಾಗಿರಲಿ, ಗಣೇಶ್ ಬಿಲ್ಲಾಡಿ ಅವರಾಗಿರಲಿ, ಪ್ರಸಾದ್ ಮುಗಿಬಿಟ್ಟವರಾಗಲಿ, ಅದ್ಭುತ ಸಾಹಿತ್ಯ ಪ್ರಸಾದ್ ಮುಗಿಬಿಟ್ಟವರದು, ಹಿಮ್ಮೇಳದವರು, ಮದ್ದಲೆ ವಾದಕರು, ಚಂಡೆ ವಾದಕರು, ಇವರೆಲ್ಲರದ ಪರಿಶ್ರಮ ಯಕ್ಷಗಾನಕ್ಕೆ ಏನೋ ನಡೀತಾ ಇದೆ, ಏನೋ ನಡೀಲಿಕ್ಕಿದೆ, ಅದರಲ್ಲಿ ನಾವು ಭಾಗಿಯಾಗಿರಬೇಕು ಅನ್ನುವಂಥ ಒಂದೇ ಮನಸ್ಸಿನಲ್ಲಿ ಎಲ್ಲರೂ ಬಂದವರು.
ಹ್ಮ್ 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 ಹ್ಮ್
ಅದಾದಮೇಲೆ ಪ್ರತಿಯೊಬ್ಬರು ಆ ಕಾಲಕ್ಕೆ ಅದರಲ್ಲಿ ಆದಂಥ ಅಪ್ಡೇಟ್ಗಳನ್ನು, ಆ ವಿಷನ್ಗಳನ್ನು ನೋಡಿ ಆದಮೇಲೆ ಅವ್ರ ಮನಸ್ಸಲ್ಲಿ ಆದಂಥ ಖುಷಿಗಳು.
ಹ್ಮ್
ಎಸ್ಪೆಷಲಿ ನಾನು ಇಬ್ಬರ ಹೆಸರು ನಾನು ತಗೊಳ್ಳೇಬೇಕು.
ಹ್ಮ್
ಒಂದು ನವೀನ್ ಶೆಟ್ಟಿ ಐರ್ಬೈಲು, ಇನ್ನೊಂದು ನಾಗರಾಜ್ ಶೆಟ್ಟಿ ನೈಕಂಬಳಿ.
ಹ್ಮ್ ಹ್ಮ್
ಇವರಿಬ್ಬರ ಸಪೋರ್ಟು, ಸಹಕಾರ ನನ್ನ ಜರ್ನಿಯಲ್ಲಿ ಇಲ್ಲದೇ ಇದ್ದಿದ್ದರೆ ಬಹುಶಃ ನಾನು ಇದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅಷ್ಟು ವೇಷಗಳನ್ನು ಹೊಂದಿಸಿಕೊಟ್ಟಿದ್ದು, ಆ ವೇಷವನ್ನು ತಂದಂಥ ಟೀಮ್ಗಳು, ಅವರೆಲ್ಲರಿಗೂ ಕೃತಜ್ಞತೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಯಾಕಂದರೆ ಇದು ನಾನು ಕಲ್ಪನೆ ಮಾಡೋದು ಸುಲಭ, ತುಂಬ ಸುಲಭ, ಬಟ್ ಅದನ್ನು ಕಾರ್ಯರೂಪಕ್ಕೆ ಬರುವಂಥದ್ದು ಎಲ್ಲರೂ ಒಂದೇ ಮನಸ್ಸಿನಲ್ಲಿ ಕೆಲಸ ಮಾಡುವಂಥದ್ದು.
ಹ್ಮ್ ಹೌದು. ಹ್ಮ್
ಶಂಕರ್ ಬಾಳ್ಕುದ್ರ ಅವರಾಗಿರಲಿ, ಆಮೇಲೆ ಇನ್ನೊಂದು ಭರತ್ ಪಾರ್ಕಳ ಅಂತ ಟೀಮ್, ತುಂಬ ಟೀಮ್ ಇದೆ.
ಹ್ಮ್
ತೆಂಕು ಬಡಗು ಎರಡು ವೇಷಗಳನ್ನು ಕೊಟ್ಟಂಥ ಟೀಮ್ಗಳು, ಅವರ ಒಳಗಡೆ ಪ್ರತಿ ಸಲಕ್ಕೂ ಒಂದು ಹೊಸ ಹೊಸ ಬಟ್ಟೆ ಮಾಡ್ಕೊಂಬರ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲದು ಈ ಆ ವಿಜುವಲ್ ಬ್ಯೂಟಿಗೆ ಶಿವಣ್ಣಂಗೋಸ್ಕರ ಒಂದು ಹೊಸ ಹೊಸ ಸೆಟ್ಟೆ ಬಟ್ಟೆ ಹೊಲಿಸಿದ್ವಿ ನಾವು.
ಹೌದು, ಶಿವಣ್ಣ ಬಗ್ಗೆ ಹೇಳಿ, ಹೇಗಿತ್ತು ಸೆಟ್ಟಲ್ಲಿ ಅದೆಲ್ಲ ಹಾಕಿದಾಗ ಅವರು?
ಹಾಂ, ಹೌದು. ಆ್ಯಕ್ಚುಲಿ ಅವರಿಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ನನಗೂ ಗೊತ್ತಾಗ್ತಾ ಇಲ್ಲ.
ಹ್ಮ್
ಆ ಮಟ್ಟದ ಯಕ್ಷಗಾನ ಮೇಲೆ ಅವ್ರಿಟ್ಟಂಥ ಗೌರವ, ಬಹುಶಃ ಆ ದಿನ ಅವ್ರು ಏನು ಟ್ರೀಟ್ಮೆಂಟಲ್ಲಿ ಇದ್ದರೂ ಕೂಡ
ಹ್ಮ್ ಟ್ರೀಟ್ಮೆಂಟಲ್ಲಿ ಇದ್ರು. ಹ್ಮ್ ಹ್ಮ್ ಹಾಂ,
ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಬಂದಿದ್ರು. ಒಂದು ದಿವಸ ಎರಡು ದಿವಸ ಆಗಿತ್ತು ಅನಿಸುತ್ತೆ. ಸೊ ಆ ಸಮಯದಲ್ಲೂ ಆ ಎನರ್ಜಿ ಕಟ್ಟಿಯಲ್ಲಿ ಒಂದು 30-35 kg ತೂಕ ಬಟ್ಟೆ ಹಾಕೊಂಡು, ಹಾಂ 30-35 kg ಬಟ್ಟೆ ಹಾಕಿ ಬೆಳಿಗ್ಗೆ ಬಂದವರು ಬರೇ ಲಿಕ್ವಿಡಲ್ಲಿ ಸಹ ಈವ್ನಿಂಗ್ ತನಕನೂ ಇದ್ದು ಆ ಥರ ಕಂಟಿನ್ಯೂಸ್ ಆಗಿ ಶೂಟ್ಗಳನ್ನು ಮುಗಿಸಿಕೊಟ್ಟು,
ಟ್ರೀಟ್ಮೆಂಟ್ ಆದ ಬಳಿಕ. ಹ್ಮ್ ಹ್ಮ್ ಹ್ಮ್
ಅಂದರೆ ಯಕ್ಷಗಾನದ ಬಗ್ಗೆ, ಈ ಕಲೆ ಬಗ್ಗೆ ಅವರಿಗಿದ್ದಂಥ ಗೌರವ, ಸ್ಪೆಷಲ್ thanks to Geethamma.
ಹ್ಮ್. ಹೌದು.
ಅವರ ಸಪೋರ್ಟ್ ಇಲ್ಲದೆ ಈ ಮಟ್ಟದ ನಾನು ಹೋಗಿ ಕೇಳಿದ್ದಿಷ್ಟೇ, ಯಕ್ಷಗಾನವನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಸ್ಬೇಕಂತ ಹೊರಟಿದ್ದೀನಿ, ಇದು ರೆಗ್ಯುಲರ್ ಸಿನಿಮಾ ಥರ ಅಲ್ಲ, ನನಗೆ ನೀವು ಒಂದು ಬಂದರೆ ನನಗೆ ಬಲ ಸಿಕ್ಕಿದಂಗೆ ಆಗುತ್ತೆ, ಪ್ರಪಂಚಕ್ಕೆ ತೋರಿಸ್ಲಿಕ್ಕೆ ನನಗೊಂದು ದಾರಿ ಆಗುತ್ತೆ ಅಂತ ಹೇಳಿದವಾಗ ಅವರು ಹಿಂದು ಮುಂದೆ ಎರಡನೇ ಮಾತೇ ಆಡಲಿಲ್ಲ.
ಹ್ಮ್. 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 ಹ್ಮ್.
ಖಂಡಿತ ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಾ ನೀವು, ಇದಕ್ಕೆ ನಾವು ಜೊತೆಗಿರ್ತೀವಂತ ಹೇಳಿ ಒಪ್ಕೊಂಡ್ರು.
ಹ್ಮ್. ಹ್ಮ್.
ಈ ಮೂಲಕ ನಮ್ಮ ಜನರಲ್ಲಿ ಒಂದು ಕೇಳ್ಕೊತೀನಿ, ನೋಡಿ, ಅದಕ್ಕೆ ಹೇಳೋದು, ನಿಂತ ನೀರಲ್ಲ ಅವರು, ಹರಿಯೋ ನೀರು.
ಹ್ಮ್. ಹ್ಮ್. ಹೌದು, ಹರಿಯೋ ನೀರು.
ಯಾವಾಗಲೂ ಇನ್ನೊಬ್ರಿಗೆ ಸಹಾಯವಾಗಬೇಕು ಅಂತ ಆಲೋಚನೆ ಮಾಡೋರು.
ಹ್ಮ್.
ಇದೇ 24ನೇ ತಾರೀಕಿಗೆ ಅವರ ಮಗಳ ನಿರ್ದೇಶನದ ಒಂದು ಹೊಸ ನಿರ್ಮಾಣದ ಹೊಸ ಸಿನಿಮಾ ಬರ್ತಾ ಇದೆ, Fire fly.
ಹ್ಮ್. ಹ್ಮ್. Fire fly. Fire fly. ಹ್ಮ್.
ಖಂಡಿತವಾಗ್ಲೂ ಜನರು ನೋಡಿ, ಇಂಥ ಎಲ್ಲರಿಗೂ ಸಹಾಯ ಮಾಡ್ಕೊಂಡಿರುವಂಥವ್ರು, ನಿಂತ ನೀರಾಗದೆ ಹರಿಯುವ ನೀರಾದವರು, ಅವರಿಗೂ ನಾವು ಸಪೋರ್ಟ್ ಕೊಡಬೇಕು.
ಹ್ಮ್. ಹ್ಮ್.
24ನೇ ತಾರೀಕಿಗೂ ಆ ಸಿನಿಮಾವನ್ನು ನೋಡಬೇಕು.
ಹ್ಮ್.
ಕನ್ನಡದಲ್ಲಿ ರಿಲೀಸ್ ಆಗುವಂಥ ಪ್ರತಿ ಸಿನಿಮಾವನ್ನು ನೀವು ಕಲಾಭಿಮಾನಿಗಳು ನೋಡಬೇಕು.
ಹ್ಮ್. ಹ್ಮ್.
ಕಲಾವಿದರಿಗೆ, ಕಲಾ ತಂತ್ರಜ್ಞರಿಗೆ ಬೇರೆ ಏನು ನಾವು ನಿಮ್ಮಲ್ಲಿ ಕೇಳುವಂಥದ್ದು ಬೇರೆ ಏನೂ ಇಲ್ಲ.
ಹ್ಮ್.
ದಯವಿಟ್ಟು ನಮ್ಮ ಮಾಡುವಂಥ ಪ್ರಯತ್ನಗಳನ್ನು ನೋಡಿ ಶುಭ ಹಾರೈಸಿ.
ಹ್ಮ್. ಹ್ಮ್.
ನಮಗೆ ನೀವೊಬ್ಬರೇ ದಿಕ್ಕು.
ಹ್ಮ್.
ನೀವು ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂತ ಹೇಳಿ, ನಮ್ಗೆ ನೀವೇ ದಿಕ್ಕು.
ನೀವೇ ದಿಕ್ಕು. ಹ್ಮ್.
ನಾವು ಊಟ ಮಾಡುವಂಥ ಪ್ರತಿದಿನದ ಅನ್ನವೂ ನಿಮ್ಮ ಕೊಡುಗೆ.
ಹ್ಮ್. ಹ್ಮ್.
ನೀವು ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೆ.
ಹ್ಮ್.
ನಿಮ್ಮ ಅಂದರೆ ಜನರ ಈ ಕಾಲಘಟ್ಟದ ಮನಸ್ಥಿತಿಗಳು ಸ್ವಲ್ಪ ಈ ಕ್ಯಾಲ್ಕುಲೇಟಿವ್ ಆಗಿದೆ.
ಹ್ಮ್.
ದಯವಿಟ್ಟು ಕಲಾವಿದರನ್ನ ಆ ರೀತಿಯಲ್ಲಿ ನೋಡಬೇಡಿ ಅಂತ ನನ್ನ ಕಡೆಯಿಂದ ಕಳಕಳಿಯ ಮನವಿ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ನಾವು ತುಂಬ ಸೆನ್ಸಿಟಿವ್. ನಮಗೆ ನಮ್ಮ ಹತ್ರ ಎಷ್ಟು ನಾಲೆಜ್ ಇದೆ, ಎಷ್ಟು ಅನುಭವ ಇದೆ, ಅಷ್ಟರಲ್ಲಿ ಮಾತ್ರ ನಾವು ಸಿನಿಮಾ ಮಾಡಲಿಕ್ಕೆ ಸಾಧ್ಯತೆ ಇದೆ.
<laughs>
ಹಾಗಾಗಿ ಪ್ರತಿ ಸಲಕ್ಕೂ ಕಲಿತೀವಿ.
ಹ್ಮ್.
ಹಾಗಂತ ನಿಮ್ಮ ಮಕ್ಕಳಂತ ಅಂದ್ಕೊಂಡು ಬಿದ್ದಾವಾಗ ಸ್ವಲ್ಪ ಏಳಿಸಿ ನಮ್ಮನ್ನು ಹುರಿದುಂಬಿಸಿ ಇನ್ನೊಂದಿಷ್ಟು ಕಲಾ ಸೇವೆ ಮಾಡುವಂಥ ಭಾಗ್ಯ, ನಿಮ್ಮನ್ನು ಖುಷಿಪಡಿಸುವಂಥ ಭಾಗ್ಯ ಎಲ್ಲರಿಗೂ ಸಿಗಲಿ.
ಹ್ಮ್. ಹ್ಮ್. ಹ್ಮ್.
ಕಲಾವಿದರನ್ನ ಕೈ ಬಿಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದೆ ಅನಿಸುತ್ತೆ, ಆದರೂ ಕೇಳ್ತಾ ಇದ್ದೀನಿ, ವೀರ ಚಂದ್ರಹಾಸದ ಬಗ್ಗೆ ಇನ್ನೇನಾದರೂ ನಿಮ್ಗೆ ಹೇಳಬೇಕು ಅಂತ ಇದೆಯಾ ಸರ್? ಇದು ಇನ್ನು ಹೇಳಲೇಬೇಕು ಅನ್ನೋ ಥರ ಇದ್ರೆ ದಯವಿಟ್ಟು ಶೇರ್ ಮಾಡಿ ಸರ್. ಆಲ್ಮೋಸ್ಟ್ ಹೇಳಿದ್ರೆ ಆದರೂ ಕೂಡ ಎಲ್ಲ ಒಂದು ಇರುತ್ತೆ ನಿಮ್ಮಲ್ಲಿ, ಅದನ್ನು ಹೇಳ್ಬಿಡ್ತೀನಿ ಅಂತಿದ್ರೆ ಹೇಳ್ಬಿಡಿ.
ಇಲ್ಲ, ಪ್ರಕೃತಿ ಕೊಟ್ಟಂಥ ಸಪೋರ್ಟು ಪ್ರತಿ ವಿಭಾಗದಲ್ಲೂ, ಅಂದರೆ ಪ್ರತಿ ಸಲಕ್ಕೂ ನಾವೆಲ್ಲೋ ಶೂಟ್ ಹೊರಟವಾಗ ಅಲ್ಲೆಲ್ಲೋ ಮಳೆ ಬರ್ತಿದೆ ಅಂತ ಭಯಪಡಿಸ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಮಳೆ ಅಲ್ಲಿ ಆಲ್ರೆಡಿ ಬಂದಿದೆ.
ಹ್ಮ್.
ಇಲ್ಲಿಗೆ ನಮ್ಮ ಪ್ಲೇಸಲ್ಲಿ ಒಂದು ಹನಿನೂ ಮಳೆ ಬರಲಿಲ್ಲ.
ಹ್ಮ್.
ಎಲ್ಲೂ ನಮಗೆ ಯಾವ ಅವಘಡವೂ ನಡೆಯಲಿಲ್ಲ.
ಹ್ಮ್. ಹ್ಮ್.
ಅಷ್ಟು ಸಲೀಸಾಗಿ ಎಲ್ಲವೂ ಕೂಡಿ ಬಂತು.
ಹ್ಮ್.
ಎಲ್ಲ ಕಡೆಗೂ ಪ್ರಕೃತಿ ಸಪೋರ್ಟ್ ಕೊಟ್ಟಿದ್ದಂಥ ರೀತಿ, ಕಲಾವಿದ ಸಪೋರ್ಟ್ ಕೊಟ್ಟಂಥ ರೀತಿ, ಇದು ನನ್ನ ಲೆಕ್ಕದಲ್ಲಿ ಈ ಥರ ಮಾಡುವಂಥ ಸೌಭಾಗ್ಯ ನನ್ನ ಜೀವನದಲ್ಲಿ ನನಗೆ ಸಿಕ್ಕಿದ್ದು.
ಹ್ಮ್. ಹ್ಮ್. ಹ್ಮ್.
ನಾವು ನಾರ್ಮಲಾಗಿ ಒಂದು ಸಿನಿಮಾ ಲಿಮಿಟೆಡ್ ಬಜೆಟಲ್ಲಿ ಇಟ್ಕೊಂಡು ಮಾಡುವಂಥ ಸಿನಿಮಾಗಳು, ನಾವು ದೊಡ್ಡ ಸಿನಿಮಾಗಳನ್ನು ನಾನು ಮಾಡಿಲ್ಲ, ಮಾಡುವಂಥ ಇಂಟೆನ್ಷನ್ಗಳು ಇರಲಿಲ್ಲ. ಬಟ್ ಏನು ಚಂದ್ರಹಾಸ ಅಂತ ಬಂದಾವಾಗ ನಾವು ಅದನ್ನ ಹಿಂದೆ ಮುಂದೆ ನೋಡಲಿಲ್ಲ. ಇದು ನನ್ನ ಜೀವನದಲ್ಲಿ ನನಗೆ ಸಿಕ್ಕಂಥ ಒಂದು ಸೌಭಾಗ್ಯ. ನಾನು ಆ ಕತೆ ಏನು ಕೇಳ್ತದೋ, ಆ ಕತೆ ಏನು ವಿಷನರಿ ಪಾಯಿಂಟ್ಗಳನ್ನು ಕೇಳ್ತಾ ಇದೀವೋ ಅಷ್ಟನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಎಲ್ಲೂ ಹಿಂದೇಟು ಹಾಕಲಿಲ್ಲ. ಅದಾದಮೇಲೆ ಇನ್ನೊಂದು ಖುಷಿ ಏನಾದ್ರೆ, ನನ್ನ ಜೀವಮಾನದ ಅಷ್ಟು ದುಡಿಮೆನ ಇದಕ್ಕೆ ಹಾಕಿದ್ದೀನಿ. ಆ ಅಷ್ಟು ದುಡಿಮೆ ಯಕ್ಷಗಾನ ಕಲಾವಿದರಿಗೆ, ಯಕ್ಷಗಾನವನ್ನು ದಿನನಿತ್ಯ ಏನು ದೇವರು ಅಂತ ಮಾಡೋರಿಗೆ ಎಲ್ಲರಿಗೂ ಹೋಯ್ತಲ್ಲ ಅಂತ ಒಂದು ಆತ್ಮತೃಪ್ತಿ ಇದೆ. ಕಲಾವಿದರು ಅದರಿಂದ ಒಂದಿಷ್ಟು ದುಡಿಮೆ ನನ್ನಿಂದ ನೋಡಿದ್ರಲ್ಲ ಅಂತ ಒಂದು ಮನಸ್ಸಿಗೆ ಒಂದು ಆತ್ಮತೃಪ್ತಿ ಇದೆ.
Super sir. Sir, ನಾನು ಗಮನಿಸ್ದಂಗೆ ಎಲ್ಲೋ ಒಂದಷ್ಟು ಅನುಭವ, ಒಂದು ಹಮ್ಮು ಬಿಮ್ಮು ಅಂತ ಒಂದು, ಓಹ್ ನಾನು ಮಾಡಿದ್ದೀನಿ, ನಾನು ಗೆದ್ದಿದ್ದೀನಿ ಅನ್ನೋದನ್ನು ಕೆಲವರಲ್ಲಿ ಕಾಣ್ತೀವಿ ನಾವು ಹೊರಗೆ ಹೋದಾಗ. ಬಟ್ ನೀವು ಇಷ್ಟು ಸಕ್ಸಸ್ ಕೊಟ್ಟಿದ್ದೀರಾ ಇಂಡಸ್ಟ್ರಿಯಲ್ಲಿ, ನಿಮ್ಮ ಹೆಸರು ಕೇಳಿದಾಗ ಅಬ್ಬಾ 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 ಅನ್ನೋ ಥರ ಇದೆ. ಬಟ್ ಹೇಗೆ ಸಾಧ್ಯ ನಿಮ್ಮ ಥರ ಇರೋದಕ್ಕೆ ಅಂತ ಹೇಳಿ?
ಇಲ್ಲ, ಪ್ರತಿಫಲಾಪೇಕ್ಷೆ ಇಲ್ಲದೆ ಜೀವನ ಇರಬೇಕು ಅಂತ ನಾನು ಕಂಡುಕೊಂಡಿದ್ದು. ನೀವೇನೇ ಮಾಡಿ ಪ್ರಪಂಚದಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದ ಅವ್ರು ಯಾರಿದ್ದಾರೆ, ಇದಕ್ಕೆ ಈ ಟ್ಯಾಗ್ಲೈನ್ನ ಯಾರಿಗೆ ಕೊಡ್ಬೋದು ಅಂತ ಇಡೀ ಪ್ರಪಂಚದಲ್ಲಿ ಹುಡುಕಿದ್ರಂತೆ. ದೇವರುಗಳು ಎಲ್ಲ ಕಡೆ ಹುಡುಕಿದ್ರಂತೆ, ಯಾರಿಗೆ ಕೊಡ್ಬೋದು ಈ ಪಟ್ಟ, ಯಾರಿಗೆ ಕೊಡ್ಬೋದು ಈ ಪಟ್ಟ ಅಂತ. ಯಾರೂ ಸರಿ ತೂಕಕ್ಕೆ ಬರಲಿಲ್ಲ ಅವರಿಗೆ. ಈ ಸರಿ ತೂಕಕ್ಕೆ ಅಂದರೆ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಇದರಲ್ಲಿ ಅಪೇಕ್ಷೆ ಇಲ್ಲದ, ಪ್ರತಿಫಲಾಪೇಕ್ಷೆ ಇಲ್ಲದ ಒಬ್ಬರಿಗೆ ಈಗ ಇದನ್ನು ಕ್ರೆಡಿಟ್ ಕೊಡಬೇಕು ಅಂತ ಹೇಳಿದವಾಗ ಸಿಕ್ಕಿದ್ದು ತಾಯಿ ಒಬ್ಬಳೇ. ತಾಯಿ ಒಬ್ಬಳೇ ಯಾವ ರೀತಿ ಎಕ್ಸ್ಪೆಕ್ಟೇಷನ್ನು ಮಕ್ಕಳ ಹತ್ರ ಇಟ್ಕೊಳ್ಳದೆ ತನ್ನ ಏನು 9 ತಿಂಗಳು ಹೊತ್ತು ಹೆತ್ತು ಅದಾದಮೇಲೆ ಭೂಮಿಗೆ ತಂದು ಅವನು ಏನು ಜೀವಮಾನ ಇಡೀ ತನ್ನ ಸೇವೆಯನ್ನು ಕೊಡ್ತಾ ಮಕ್ಕಳಿಂದ ಏನೂ ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಒಂದೇ ಜೀವ ತಾಯಿ. ಸಾಧ್ಯವಾದರೆ ಅದರಲ್ಲೊಂದು 10% ನಾವು ಬದುಕಲಿಕ್ಕೆ ಪ್ರಯತ್ನ ಮಾಡುವಂತ ನಾನು ನನ್ನ ಜೀವನದಲ್ಲಿ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಒಂದು 10% ಆದ್ರು ಆ ರೀತಿಯಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಬದುಕುವ ಪ್ರಯತ್ನ ಮಾಡುವ. ಬದುಕು ಮಾವಿನ ಮರದ ಥರ ಇರಬೇಕಂತೆ. ಮಾವಿನ ಮರದ ಕೆಲಸ ಖನಿಜ ಅಂಶಗಳನ್ನು ತಗೊಂಡು ಬೆಳೆದು ಫಲವತ್ತ ರೀತಿಯಲ್ಲಿ ಬೆಳೆದು ಎತ್ತರವಾಗಿ ಬೆಳೆದು ಫಲವನ್ನು ಕೊಡಬೇಕು. ಮಾವಿನ ಮರ ಮಾವಿನ ಹಣ್ಣನ್ನು ತಿಂದು ಖುಷಿ ಪಡುವುದಿಲ್ಲ. ಮಾವಿನ ಹಣ್ಣು ನನ್ನ ಹತ್ರ ಹಣ್ಣಿದೆ ಅಂತ ಹೇಳ್ಕೊಳ್ಳಲ್ಲ, ಹಮ್ಮು ಬೀಳಲ್ಲ. ಸೊ ತಿಂದವನು ಖುಷಿ ಪಡ್ತಾನೆ. ಮಾವಿನ ಮರದ ಏನು ಕಾಯಿ ಏನಿದೆ ಅದು ಉಪ್ಪಿನಕಾಯಿಗೆ ಹೋಗುತ್ತೋ ಅಥವಾ ಮಾವಿನ ಹಣ್ಣಾಗಿ ಏನು ಇನ್ನೊಬ್ಬನ ಬಾಯಿಗೆ ಹೋಗುತ್ತೋ ಗೊತ್ತಿಲ್ಲ. ಬಟ್ ಅದರ ಪ್ರಯತ್ನ ಅದು ಬಿಡ್ತಾ ಇಲ್ಲ. ಅದ್ರ ಕೆಲಸ ಫಲವತ್ತಾಗಿ ಖನಿಜಾಂಶಗಳನ್ನು ತಗೊಳ್ಬೇಕು, ಬೆಳಿಬೇಕು, ಇನ್ನೊಂದಿಷ್ಟು ಜನಕ್ಕೆ ಖುಷಿ ಕೊಡಬೇಕು. ಬದುಕು ಈ ರೀತಿ ಇರಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Super sir. S, ನಾನು ಲೋಗೋ ಸೈಡ್ಗಿಟ್ಟ ಆ ದೃಶ್ಯ ನೋಡಿ ನಾವು ಹೇಳ್ದೆ, ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಭಾವುಕಳಾದೆ. ನನ್ನಂತೆ ನೋಡಿದವರು ಎಷ್ಟೋ ಜನ ಇದನ್ನು 100% ನೋಡಿ ಭಾವುಕರಾಗ್ತಾರೆ, ಏನೋ ಒಂದು ಖುಷಿಲಿ ಹೊರಗೆ ಹೋಗ್ತಾರೆ ಅಂತ ಅನ್ಸುತ್ತೆ. ಏಪ್ರಿಲ್ 18ಕ್ಕೆ ಇದನ್ನು ಕೊಡ್ತಾ ಇದ್ದೀರಾ ಜನರಿಗೆ, ಎಲ್ಲರೂ ಪ್ರೀತಿಯಿಂದ ಸ್ವೀಕರಿಸ್ತಾರೆ ಅಂತ ಅನ್ನೋ ಒಂದು ಹೋಪ್ ಇದೆ ಸರ್. ನೀವು ಕೂಡ ಕರೆಯೋಲೆ ಅಂತ ಬಂದು ಬಿಡಿ, ನೋಡಿ ಇದನ್ನ ಅಂತ ಹೇಳ್ಬಿಡಿ ಸರ್ ಕೊನೆಗೆ.
ಎಲ್ಲ ಜೀ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇದೇ ಏಪ್ರಿಲ್ 18ನೇ ತಾರೀಕಿಗೆ ಯಕ್ಷಗಾನದ ಹಬ್ಬ, ಯಕ್ಷೋತ್ಸವ. ನಮ್ಮ ಇಷ್ಟು ವರ್ಷದ ಕನಸು, ಯಕ್ಷಗಾನವನ್ನು ಪ್ರಪಂಚಕ್ಕೆ ಪರಿಚಯಿಸಬೇಕೆಂಬ ನಮ್ಮ ಹಠ. ಇದೇ ಏಪ್ರಿಲ್ 18ನೇ ತಾರೀಕಿಂದ ಯಕ್ಷ ಹಬ್ಬ ನಡೀತಾ ಇದೆ. ಎಲ್ಲ ಥಿಯೇಟ್ರ್ಗಳಿಗೂ ಸಿನಿಮಾಗಳು ಬರುತ್ತೆ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದ ಸಿನಿಮಾ ಥಿಯೇಟ್ರ್ಗಳಿಗೆ ಹೋಗಿ ಯಕ್ಷ ಸಿನಿಮಾವನ್ನು ನೋಡಿ, ಇದನ್ನು ಆನಂದಿಸಿ, ನಿಮ್ಮ ಅಕ್ಕಪಕ್ಕದವರಿಗೆ ಹೇಳಿ ಯಕ್ಷಗಾನವನ್ನು ವಿಶ್ವಗಾನ ಮಾಡುವತ್ತ ನಮ್ಮೆಲ್ಲರ ಬಾಹು ಸೇರಲಿ. ಇಡೀ ಪ್ರಪಂಚ ಯಕ್ಷಗಾನವನ್ನು ಹಿಂತಿರುಗಿ ನೋಡುವಂಥ ಕಾಲ ಬಂದಿದೆ. ನಿಮ್ಮೆಲ್ಲರ ಏನು ಪ್ರೋತ್ಸಾಹ ತುಂಬ ಅಗತ್ಯ.
Yes sir, thank you, thank you so much sir.
ಧನ್ಯವಾದ.
ಮಾತಾಡ್ತಾ ಹೋದರೆ ಇನ್ನಷ್ಟು ಮಾತಾಡ್ಸೋಣ ಅನ್ಸುತ್ತೆ. ಒಂಥರ ಅಕ್ಷರದ ಪದಕೋಶಗಳೇ ನಿಮ್ಮ ಹತ್ರ ಇದೆ, ಕೇಳೋಣ ಕೇಳೋಣ ಅಂತ ಅನ್ಸುತ್ತೆ sir. Thank you so much and all the best sir ನಿಮಗೆ.
ಖಂಡಿತ ಎಲ್ಲ ವೀಕ್ಷಕರಿಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ.
Thank you sir. S ವೀಕ್ಷಕರೇ, ಏಪ್ರಿಲ್ 18 ಮಿಸ್ ಮಾಡದೆ ಎಲ್ಲರೂ ಕೂಡ veera chandrahasa ಯಕ್ಷಗಾನದ ಹಬ್ಬವನ್ನು ನೋಡಿ ಸಂಭ್ರಮಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.